ಸರ್ 65 ರೂಪಾಯಿ ಸರ್.
65 ರೂಪಾಯಿ ಸರ್.
ಹ್ಞೂ ಸರ್, 65 ರೂಪಾಯಿ.
ಓಕೆ.
ಮತ್ತು ಕ್ವಾಲಿಟಿ ಸೈಜ್ ಗೀಜ್ ಎಲ್ಲ ಚೆನ್ನಾಗಿದೆ ಸರ್.
ಹಾಂ ಸರ್.
ನೋಡಿ ಸೈಜ್ ನೋಡಿ ಸರ್.
ಓಕೆ, ಸೈಜ್ ನೋಡ್ಕೋಬೋದು ಸ್ನೇಹಿತರೆ ನೀವು.
ಹೌದು ಸರ್, ಸೈಜ್ ಕ್ವಾಲಿಟಿನ ಸೂಪರ್ ಒನ್ ಇದೆ ಸರ್.
ಹಾಂ ಹಾಂ 60.
ಬರೀ 65 ರೂಪಾಯಿ ಇದೆ ಸರ್. 100 ರೂಪಾಯಿಂದ ಇದೆ ಸರ್.
ಹಾಂ
ಇದ್ರ ಸ್ವಲ್ಪ ಕ್ವಾಲಿಟಿ ಇರ್ತಾವಲ್ಲ, ಅದ್ರ ಸಂಬಂಧ 100 ರೂಪಾಯಿಂದ ಇದೆ ಸರ್ ಅದು.
ಹಾಂ ಸರ್. ಓಕೆ ಸರ್, 100 ರೂಪಾಯಿ.
ಹ್ಞೂ ಸರ್, ಕ್ವಾಲಿಟಿ ನೋಡಿ ಸರ್.
ಓಕೆ, ಅಂಬ್ರೆಲಾದಲ್ಲಿ ಸರ್.
ಹ್ಞೂ ಸರ್, 125 ರೂಪಾಯಿಂದ ಅಂಥವು ಅಮ್ರೆಲ್ದಲ್ಲಿ ಸ್ಟಾರ್ಟಿಂಗ್ ರೇಂಜ್ ಇದೆ ಸರ್.
ಓಕೆ. ಹಾಂ ಸರ್.
65 ರೂಪಾಯಿಂದ ಅದ್ರಾಗೆ ಸೈಡ್ ಕಟ್ದಲ್ಲಿ ಮಾರ್ಕೆಟ್ದಲ್ಲಿ ಸರ್ ಅಪ್ರಾಕ್ಸಿಮೇಟ್ 300 ಮೇಗಡೆ ಇದೆ ಸರ್.
ಹಾಂ ಹಾಂ ಸರ್. ಹಾಂ ಸರ್.
ನಮ್ಮ ಕಡೆ 290 ರೂಪಾಯಿಂದ ಇದೆ ಸರ್. ಬೆಲ್ಟ್ ಇದ್ದಿದ್ದು.
290 ರೂಪಾಯಿ ಸರ್ ಇದು.
ಹೌದು ಸರ್, ಬೆಲ್ಟು ಮತ್ತು ಫುಲ್ ಲಾಂಗ್ ಸರ್.
ಓಕೆ. ಹಾಂ ಸರ್.
ಸೈಜನ್ನು ಪರ್ಫೆಕ್ಟ್ಲಿ ಇದೆ ಸರ್.
ಓಕೆ. ಹಾಂ sir.
ಇದು ನೋಡಿ 4XL sir.
4XL ಸ್ನೇಹಿತರೆ ನೋಡ್ಕೋಬೋದು.
4XLಗೆ ಸರ್. ಹೌದು ಸರ್, 4XL.
ಮಾರ್ಕೆಟ್ದಲ್ಲಿ ರೇಟ್ ಸ್ನೇಹಿತರೆ ಸಿಗೋದು ಈ ಸೈಜ್
ಹ್ಞೂ ಸರ್, ಇದು ಮತ್ತು 4XLಗೆ 298 ಇದೆ ಸರ್.
290 ಸರ್.
ಹೌದು sir, 298 4XL sir.
Okay okay.
Coat item sir.
ಹಾಂ sir. Sir ಇದು ಒಂದು ತೋರಿಸ್ಕೊಡಿ ಸರ್, ಮ್ಯಾಲಿನ ಟಾಪು
ಟಾಪ್ ತೋರ್ಸರ್. ಹ್ಞೂ ಸರ್, ಟಾಪ್ ಅಂದ್ರೆ ಈ ರೀತಿಗೆ ಬರ್ತೈತೆ, ಫ್ಯಾನ್ಸಿ ಸರ್.
Fancy sir.
ಹ್ಞೂ ಸರ್, ನೋಡಿ.
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ, ಫುಲ್ ಟ್ರೆಂಡಿಂಗ್ ನಡೀತಾ ಇದೆ ಇದು.
ಹ್ಞೂ ಸರ್, ಈಗ ಟ್ರೆಂಡಿಂಗ್ ಇಂದ ಸರ್ ನಡೆಯಕತ್ತದ ಇದು. ಇದ್ರದ್ದು ಟ್ರೆಂಡಿಂಗ್ ಇದೆ ಸರ್.
ಹೌದು, ಟ್ರೆಂಡಿಂಗ್ ನಡೀತಾ ಇದೆ ಸರ್ ಇದು.
ಇದು ಪ್ಲೇಟ್ಸ್ ಇಂದ ಟ್ರೆಂಡಿಂಗ್ ಇದೆ ಸರ್.
ಹೌದು ಸರ್.
ಇದು 65 ರೂಪಾಯಿಂದ ಬರೀ ಸರ್.
65 ರೂಪಾಯಿ ಸರ್ ಇದು.
ಆರಾಮ್ಲಿ 120 ರೂಪಾಯಿಗೆ ನೀವು ಸೇಲ್ ಮಾಡ್ಬೋದು.
ಆರಾಮಾಗಿ ಒಂದು.
ಮೀಟರ್ ಬಟ್ಟೆ.
ಓಕೆ ಓಕೆ, 120 ರೂಪಾಯಿಗೆ 6 ಮೀಟ್ರ್ ಬಟ್ಟೆ ಸರ್.
ಹ್ಞೂ ಸರ್, 6 ಮೀಟರ್ ಬಟ್ಟೆ ಬರ್ತೈತೆ ಸರ್.
ಓಕೆ ಓಕೆ ಸರ್, 127 ರೂಪಾಯಿ.
127 ರೂಪಾಯಿಗೆ ಸರ್. ಹ್ಞೂ ಸರ್, ಇಷ್ಟೊಂದು ಇದ್ದಿದ್ದು ಅಂಥವು ಎಲ್ಲ ವೆರೈಟಿಗಳು ಮತ್ತು
ಓಕೆ. ಹಾಂ ಸರ್. ಫುಲ್ ಟ್ರೆಂಡಿಂಗ್ ನಡೀತಾ ಇದೆ ಸ್ನೇಹಿತರೆ.
ಫುಲ್ ಟ್ರೆಂಡಿಂಗ್ ಇದೆ ಈಗ ಸರ್.
ಪಾಕಿಸ್ತಾನಿ ಕಲೆಕ್ಷನ್ ಅಂತೇಳಿ ತುಂಬ ಟ್ರೆಂಡಿಂಗ್ ನಡೀತಾ ಇದೆ ಸ್ನೇಹಿತರೆ.
ಹೌದ್ರಿ, ಹೌದು ಸರ್, ಹೌದು ಸರ್.
ಫುಲ್ ಸ್ಟೋನ್ ವರ್ಕ್ ಇರುತ್ತೆ, ಎಂಬ್ರಾಯ್ಡ್ರಿ ವರ್ಕ್ ಇರುತ್ತೆ.
ಇದ್ರದ್ದು ಸ್ವಲ್ಪ ತುಟ್ಟಿ ಇರ್ತಾವೆ ಕ್ವಾಲಿಟಿ ಸರ್.
ಹಾಂ ಸರ್.
ನೋಡ್ಕೊರಿ ಸರ್, ಫುಲ್ ಅಸ್ತಿನ್ಗೆ ವರ್ಕು ಮತ್ತು ಫುಲ್ ನೋಡ್ರಿ ಪೀಸ್.
ಹಾಂ ಸರ್. ಪೀಸ್ ನೋಡ್ಕೋರಿ ಸ್ನೇಹಿತರೆ, ನಿಮಗೆ ಯಾವ ಥರ ಡಿಸೈನ್ ಇದೆ ನೋಡ್ಕೋಬೋದು.
ಹೌದು ನೋಡ್ರಿ ಸರ್,
ಫುಲ್ ನಿಮಗೆ ಡಿಸೈನ್ ವರ್ಕ್ ಇರುತ್ತೆ ಇದು.
ಫುಲ್ ದುಪ್ಪಟ್ಟ ಖುಷಿ ಬ್ರ್ಯಾಂಡು.
ಹಾಂ ಸರ್.
ಹಾಂ ಸರ್, ಹೌದು, ಈಗ ಇದು ಟ್ರೆಂಡಿಂದ ಭಾಳ ನಡೀತಾ ಇದೆ ಸರ್.
ಓಕೆ, ಖುಷಿ ಬ್ರ್ಯಾಂಡಿಂದ ಇದೆ ಸ್ನೇಹಿತರೆ ಇದು.
ಇದು ಇರೋದು 209 ರೂಪಾಯಿ sir.
ಹಾಂ ಸರ್.
Fancy with lining sir.
ಹಾಂ ಸರ್, ವಿತ್ ಲೈನಿಂಗ್ ಇರುತ್ತೆ ಸರ್ ಒಳಗಡೆ.
ಹ್ಞೂ ಸರ್, ಲೈನಿಂಗ್ ಇರ್ತಾವೆ ಸರ್. ಇದ್ರಾಗ ಕಾಂಬೋ ಪ್ಯಾಕ್ ಇರ್ತಾವೆ ಸರ್.
ಓಕೆ ಓಕೆ.
ಇದ್ರಾಗೆ ಸಿಕ್ಕಾಪಟ್ಟಿ ವೆರೈಟಿ ಇದೆ ಸರ್.
ಹಾಂ ಸರ್. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ಕೃಷ್ಣ ಫ್ಯಾಷನ್ದ. ಈ ಶಾಪ್ ಸ್ನೇಹಿತರೆ ನಿಮಗೆ ಇಲ್ಲೇ ನಗರೇಶ್ವರ ಗುಡಿ ಕಾಣ್ತಾ ಇದೆ ಸ್ನೇಹಿತರೆ, ಇಲ್ಲೇ ನೋಡ್ಕೋಬೋದು. ಈ ದೇವಸ್ಥಾನ ಬಾಜುನ ಈ ಶಾಪ್ನ ಬರೋದು ಸ್ನೇಹಿತರೆ, ಕಂಚಗಾರ್ ಗಲ್ಲಿ ಒಳಗೆ ಬರುತ್ತೆ. ಇವ್ರದ್ದು ಇನ್ನೂ ಒಂದು ಶಾಪ್ ಇದೆ ಸ್ನೇಹಿತರೆ, ಇಲ್ಲೇ ಕೃಷ್ಣ ಫ್ಯಾಷನ್ ಅಂತೇಳಿ. ಇನ್ನು ಇಲ್ಲೇನು ಬಂತಂದ್ರೆ ನಿಮಗೆ ಇಲ್ಲಿ ಮೇಲ್ಗಡೆ ತೊಗೊಂಡು ಹೋಗ್ತಾರೆ ಇವರು. ಫಸ್ಟ್ ಫ್ಲೋರ್ದಲ್ಲಿ ಇದೆ ಇದು. ಈಗ ಸ್ನೇಹಿತರೆ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಹೋಗಿ ಅಲ್ಲಿ ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ, ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ, ಅದು ಟೋಟಲ್ ಆಗಿ ಇವತ್ತು ನಾನು ಕವರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ಮೇಲ್ಗಡೆ ಹೋಗೋಣ ಸ್ನೇಹಿತರೆ. ಈಗ ಶಾಪ್ ಹತ್ರ ನಾವು ಬಂದೇವಿ ಕೃಷ್ಣ ಫ್ಯಾಷನ್ಗೆ, ಇಲ್ಲೇ ನೋಡ್ಕೋಬೋದು. ಶಾಪ್ ಒಳಗಡೆ ಹೋಗೋಣ ಫ್ರೆಂಡ್ಸ್. ಇಲ್ಲೇ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ, ನಿಮಗೆ ಯಾವ ಥರ ಕಲೆಕ್ಷನ್ ಇದೆ ಏನಿದೆ ಇಲ್ಲೆಲ್ಲ ನೋಡ್ಕೋಬೋದು. ಕುರ್ತೀಸಲ್ಲಿನೂ ನಿಮಗೆ ಎಲ್ಲ ವೆರೈಟಿ ಇವ್ರ ಹತ್ರ ಸಿಗುತ್ತೆ. ಡ್ರೆಸ್ ಮೆಟೀರಿಯಲ್ ಬೇಕಂತ ಹೇಳಿದ್ರೆ ಅದೂ ಇದೆ. ನಿಮಗೆ ವೇಲ್ ಬೇಕಂದರೆ ವೇಲ್ ಸಿಗತ್ತೆ. ಎಲ್ಲ ವೆರೈಟಿ ಇವ್ರ ಹತ್ರ ಸಿಗುತ್ತೆ ಸ್ನೇಹಿತರೆ. ಇಲ್ಲಿನೂ ಎಲ್ಲ ಕುರ್ತೀಸೆಲ್ಲ ಇದಾವೆ ನೋಡ್ಕೋಬೋದು. ಟೋಟಲಾಗಿ ಒಂದು ದೊಡ್ಡ ಶಾಪ್ ಇದೆ, ರೀಸನೇಬಲ್ ಪ್ರೈಸ್ ಇದೆ. ನಿಮಗೆ ಲಗೇಜ್ ಗಿಗೇಜ್ ಬೇಕಂತ ಹೇಳಿದ್ರೆ ಅದೂ ಸಿಗತ್ತೆ, ಎಲ್ಲ ವೆರೈಟಿ ಇದೆ. ಈಗ ಸರ್ಗೆ ಬೆಟ್ಟಾಗೋಣ, ಬೆಟ್ಟಾಗಿ ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ, ಯಾವ ಪ್ರೈಸ್ ಇದೆ ಅದೆಲ್ಲ ತಿಳ್ಕೊಳ್ಳೋಣ ಸ್ನೇಹಿತರೆ.
ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರಗಳು ಸರ್. ಆರಾಮಿದ್ದೀವಿ ಸರ್?
ಹಾಂ, ನಾವು ಆರಾಮಿದ್ದೀವಿ ಸರ್. ನೀವು ಹೆಂಗಿದ್ದೀರಾ ಸರ್?
ನಾವು ಚೆನ್ನಾಗಿದ್ದೀವಿ sir.
Okay sir, last time ನಾವು ವಿಡಿಯೋ ಮಾಡಿದ್ದೆ.
ಮತ್ತು ಹ್ಞೂ ಸರ್, ಮಾಡಿದ್ದೆ ಸರ್.
ಹಾಂ, ಅದಕ್ಕೆಲ್ಲ ರೆಸ್ಪಾನ್ಸ್ ಚಲೋ ಬಂದಿತ್ತು ಅಂತೇಳಿ ನೀವು ಹೇಳಿದಿರಿ.
ಹ್ಞೂ ಸರ್, ಚಲೋ ಬಂದಿದೆ ಸರ್, ಎಲ್ಲ ಚಲೋ ಬಂದಿದೆ.
ಓಕೆ, ಇವತ್ತು ನಮ್ಮ ವ್ಯೂವರ್ಸ್ಗೆ ಯಾವ ಯಾವ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ? ಯಾವ ಹೊಸ ಕಲೆಕ್ಷನ್ ಬಂದಿದೆ?
ಭಾಳ ವೆರೈಟಿ ಈಗ ರಂಜಾನ್ ಹಬ್ಬ ಬರಕತ್ತಾವ, ಭಾಳ ವೆರೈಟಿ ಬಂದಿದ್ದಿದೆ ಸರ್.
ಹಾಂ ಸರ್.
ಅದ್ರಾಗೆ ಲೆಗ್ಗಿನ್ಸು, ಟಾಪು, ದುಪ್ಪಟ್ಟ, ಡ್ರೆಸ್ ಮ್ಯಾಟ್ರಿಯಲ್ಲು ಎಲ್ಲ ಐಟಮ್ಗಳು ಸಿಗ್ತಿತ್ತೆ ಸರ್.
ಹಾಂ ಸರ್. ಹಾಂ ಸರ್.
ಮತ್ತು ಭಾಳ ಫ್ಯಾನ್ಸಿ ವೆರೈಟಿನೂ ಇದೆ ಸರ್. ಈ ಸರಿ ಹಬ್ಬ ಬರಕತ್ತಲ್ಲ ಸರ್, ಅದ್ರ ಸಂಬಂಧ ಅಂದರೆ ಫ್ಯಾನ್ಸಿ ವೆರೈಟಿ ಇದೆ ಸರ್.
ಹಾಂ ಹಾಂ, ಫ್ಯಾನ್ಸಿ ವೆರೈಟಿ, ಯಾಕಂದರೆ ಉಗಾದಿನೂ ಇದೆ, ಹೋಲಿ ಇದೆ, ರಂಜಾನ್ ಇದೆ, ಎಲ್ಲ ಫೆಸ್ಟಿವಲ್ ಸ್ಟಾರ್ಟ್ ಆಗಿದೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಉಗಾದಿನೂ ಇದೆ ಸರ್, ಮತ್ತು ರಂಜಾನ್ ಹಬ್ಬನೂ ಇದೆ ಸರ್, ಎರಡೂ ಇದೆ.
ಹಾಂ ಸರ್.
ಅದರ ಸಂಬಂಧ ಭಾಳ ಫ್ಯಾನ್ಸಿ ವೆರೈಟಿ ಇದೆ ಸರ್.
ಹಾಂ, ಓಕೆ, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಐಟಮ್ನ ತೋರಿಸ್ಕೊಡ್ತೀರಾ ಸರ್?
ಸರ್ ಹ್ಞೂ ಸರ್, ಹ್ಞೂ ಸರ್, ತೋರಿಸ್ತೀನಿ, ಬನ್ನಿ ಸರ್, ಬನ್ನಿ ಸರ್.
ಓಕೆ,
ಸರ್ 65 ರೂಪಾಯಿ ಸರ್.
65 ರೂಪಾಯಿ ಸರ್.
ಹ್ಞೂ ಸರ್, 65 ಮತ್ತು ಕ್ವಾಲಿಟಿ, ಸೈಜ್ ಗೀಜ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ.
ನೋಡಿ ಸೈಜ್ ನೋಡಿ ಸರ್.
ಹಾಂ ಸರ್. ಓಕೆ, ಸೈಜ್ ನೋಡ್ಕೋಬೋದು ಸ್ನೇಹಿತರೆ ನೀವು.
ಹೌದು ಸರ್, ಸೈಜ್ ಕ್ವಾಲಿಟಿನ ಸೂಪರ್ ಒನ್ ಇದೆ ಸರ್.
ಹಾಂ ಹಾಂ, 60.
ಬರೀ 65 ರೂಪಾಯಿ ಇದೆ ಸರ್. 100 ರೂಪಾಯಿಂದ ಇದೆ ಸರ್.
ಹಾಂ
ಇದ್ರೆ ಸ್ವಲ್ಪ ಕ್ವಾಲಿಟಿ ಇರ್ತವಲ್ಲ, ಅದ್ರ ಸಂಬಂಧ 100 ರೂಪಾಯಿಂದ ಇದೆ ಸರ್ ಅದು.
ಹಾಂ ಸರ್. ಓಕೆ ಸರ್, 100 ರೂಪಾಯಿ.
ಹ್ಞೂ ಸರ್, ಕ್ವಾಲಿಟಿ ನೋಡಿ ಸರ್.
ಓಕೆ, ಅಂಬ್ರೆಲಾದಲ್ಲಿ ಸರ್.
ಹ್ಞೂ ಸರ್, 125 ರೂಪಾಯಿಂದ ಅಂತಾವು ಅಮ್ರೆಲದಲ್ಲಿ ಸ್ಟಾರ್ಟಿಂಗ್ ರೇಂಜ್ ಇದೆ ಸರ್.
ಓಕೆ. ಹಾಂ ಸರ್.
65 ರೂಪಾಯಿಂದ ಅದ್ರಾಗೆ ಸೈಡ್ ಕಟ್ದಲ್ಲಿ ಇದು ನೋಡಿ, ಕ್ವಾಲಿಟಿ ನೋಡಿ.
ಹಾಂ, ಓಕೆ ಸ್ನೇಹಿತರೆ ನೋಡ್ಕೋಬೋದು, ನೆಕ್ಕಿಗೆ ಎಲ್ಲ ನಿಮಗೆ ಸ್ಟೋನ್ ವರ್ಕ್ ಇದೆ.
ಹ್ಞೂ ಸರ್, 190 ರೂಪಾಯಿಂದ ಅಂತಾವೆ ಸರ್. ಹ್ಞೂ ಸರ್, 190 ರೂಪಾಯಿ ಸರ್.
ಓಕೆ, 100. ಓಕೆ, ಇದು 190 ರೂಪಾಯಿ ಸರ್ ಅದು.
ಹಾಂ ಸರ್, ಹ್ಞೂ ಸರ್, ಒಳ್ಳೆ ಕ್ವಾಲಿಟಿ, ಸೈಜ್ ಗೀಜ್ ಎಲ್ಲ ಪರ್ಫೆಕ್ಟ್ಲಿ ಸರ್.
ಹಾಂ ಸರ್. ಓಕೆ.
ಶಿಫಾನ್ ಬಟ್ಟೆಗೆ ಬರ್ತೈತ್ರಿ, ಕೋಟ್ ಇದೆ ರೀ, ಆ ಥರ ಇದೆ.
ಹಾಂ ಸರ್, ಕೋಟ್ ಇದೆ ಸರ್ ಇದು.
ಹೌದು ಸರ್, ಹ್ಞೂ ಸರ್, ಜಾಕೆಟ್ ಬರ್ತೈತಿ.
ಓಕೆ ಓಕೆ, ಜಾಕೆಟ್ ಬರುತ್ತೆ ಸ್ನೇಹಿತರೆ ಮೇಲ್ಗಡೆ ನಿಮಗೆ.
ಇದು ಸ್ವಲ್ಪ ಎಂಥ ಫ್ಯಾನ್ಸಿ ವೆರೈಟಿ ತಗೊಂಡು ಅಚ್ಚಿ ಇರ್ತಾವೆ ರೇಟ್ ಸರ್.
ಹೌದು ಸರ್, ನೀವು ನೋಡ್ಕೋಬೋದು.
ಹ್ಞೂ ಸರ್, ಸ್ವಲ್ಪ ಅಚ್ಚಿ, ಸ್ವಲ್ಪ ಅಂದರೆ ಭಾಳ ಏನಿಲ್ಲ, 290 ಅಂಥವು ಸಿಗ್ತೈತೆ ಸರ್.
ಹಾಂ ಸರ್.
ಮಾರ್ಕೆಟ್ದಲ್ಲಿ ಸರ್ ಅಪ್ರಾಕ್ಸಿಮೇಟ್ 300 ಮೇಗಡೆ ಇದೆ ಸರ್.
ಹಾಂ ಸರ್. ಹಾಂ ಸರ್,
ನಮ್ಮ ಕಡೆ 290 ರೂಪಾಯಿಂದ ಇದೆ ಸರ್. ಬೆಲ್ಟ್ ಇದ್ದಿದ್ದು.
290 ರೂಪಾಯಿ ಸರ್ ಇದು.
ಹೌದು ಸರ್, ಬೆಲ್ಟು ಮತ್ತು ಫುಲ್ ಲಾಂಗ್ ಸರ್.
ಓಕೆ. ಹಾಂ ಸರ್.
ಸೈಜನ್ನು ಪರ್ಫೆಕ್ಟ್ಲಿ ಇದೆ ಸರ್.
ಓಕೆ, ಸೈಜು ಫುಲ್.
ಕ್ವಾಲಿಟಿ ಮಾತ್ರ ಫೈನ್ ಇದೆ ಸರ್.
ಹಾಂ ಸರ್, ಕ್ವಾಲಿಟಿನೂ ನೋಡ್ಕೋಬೋದು ಸ್ನೇಹಿತರೆ, ಎಲ್ಲ ಒಳ್ಳೆ ಕ್ವಾಲಿಟಿ ಇದೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಇವು ಮತ್ತು ಇದ್ರಾಗ ಸರ್ ನಮ್ಮ ಕಡೆ ಸ್ಪೆಷಲ್ ಏನ ಸರ್, XXXL 4XL ಇದೆ ಸರ್.
ಹಾಂ ಸರ್.
XXXL 4XL ಅದನ್ನು ಅವೈಲೇಬಲ್ ಇದೆ ಸರ್.
ಹಾಂ ಸರ್. ಓಕೆ,
ಮಾರ್ಕೆಟ್ದಲ್ಲಿ ಬಹಳ ಕಡಿಮೆ ಸರ್.
ಹೌದು.
XXXL 4XL ಇಡೋದಿಲ್ಲ, ಯಾಕಂದ್ರೆ ಇಷ್ಟು ಉದ್ದ ಸೈಜ್ಗೆ ಅದು ನಡೆಯಂಗಿಲ್ಲ ಸರ್. ಇದು ನೋಡಿರಿ, 4XL sir, 4XLಗೆ ಸರ್.
ಹಾಂ sir, 4XL ಸ್ನೇಹಿತರೆ ನೋಡ್ಕೋಬೋದು.
ಹೌದು ಸರ್, 4XL.
ಮಾರ್ಕೆಟ್ದಲ್ಲಿ ರೇರ್ ಸ್ನೇಹಿತರೆ ಸಿಗೋದು ಈ ಸೈಜ್.
ಹ್ಞೂ ಸರ್, ಇದು ಮತ್ತು 4XLಗೆ 298 ಇದೆ ಸರ್.
290 sir.
ಹೌದು sir, 298 4XL, 3XL, 3XL 4XL sir.
Okay okay okay, 4XL, 3XL. ಹಾಂ ಸರ್, 170 ಸರ್ ಇದು.
ನೋಡಿ ಸರ್, ಸೈಜ್ ನೋಡಿ. ಹ್ಞೂ ಸರ್, 170 ರೂಪಾಯಿಗೆ ಸರ್.
ಓಕೆ ಓಕೆ, ನೋಡ್ಕೋಬೋದು ಸ್ನೇಹಿತರೆ.
ಒಳ್ಳೆ ಕ್ವಾಲಿಟಿ, ಫ್ಯಾಬ್ರಿಕ್ ಎಲ್ಲ ಚಲೋ ಇದೆ ಸರ್.
ಹಾಂ ಸರ್. ಓಕೆ, ಎಲ್ಲ ಒಳ್ಳೆ ಒಳ್ಳೆ ಕ್ವಾಲಿಟಿದು ಇರುತ್ತೆ ಸ್ನೇಹಿತರೆ, ರೀಸನೇಬಲ್ ಪ್ರೈಸ್ ಇರುತ್ತೆ.
ಹ್ಞೂ ಸರ್. ಮತ್ತು ಈ ಥರ ಕೋಟ್ ಐಟಮ್ ಇದೆ ಸರ್.
ಶಾಪಿಗೆ ವಿಸಿಟ್ ಮಾಡಿರಿ.
ಕೋಟು ಮತ್ತು ಪ್ಲಾಜೋ ಈಗ ಫ್ಯಾಷನ್ ಇದೆ, ಟ್ರೆಂಡ್ ನಡೆಯಕತ್ತ sir.
ಹಾಂ, Okay, 2 piece set sir ಇದು.
ಹಾಂ ಸರ್, 2 ಪೀಸಿಂದ. ಮತ್ತು ಇದ್ರಾಗೆ ಪ್ಲಾಜೋನ್ ಬರ್ತಿತ್ತು ಸರ್, ಮತ್ತು ಇದ್ರಾಗ ಕಾಂಬೋ ಪ್ಯಾಕ್ ಏನು ಬರ್ತೈತೆ ಸರ್,
ಓಕೆ. ಹಾಂ ಸರ್. ಓಕೆ, ಇದು ಪ್ಲಾಜೋ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು, ಪ್ಲಾಜೋ ಇದೆ.
ಪ್ಲಾಜೋ ಸರ್. ಹ್ಞೂ ಸರ್, ಹಾಂ ಸರ್, ಕೋಟ್ ಐಟಮ್ ಸರ್.
ಹಾಂ ಸರ್. ಸರ್ ಇದು ಒಂದು ತೋರಿಸ್ಕೊಡಿ ಸರ್, ಮ್ಯಾಲಿನ
ಟಾಪ್ ತೋರ್ಸರ್.
ಹ್ಞೂ ಸರ್, ಟಾಪ್ ಅಂದ್ರೆ ಈ ರೀತಿಗೆ ಬರ್ತೈತೆ, ಫ್ಯಾನ್ಸಿ ಸರ್.
Fancy sir.
ಹ್ಞೂ ಸರ್, ನೋಡಿ.
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ, ಫುಲ್ ಟ್ರೆಂಡಿಂಗ್ ನಡೀತಾ ಇದೆ ಇದು.
ಹ್ಞೂ ಸರ್, ಈಗ ಟ್ರೆಂಡಿಂಗ್ ಇಂದ ಸರ್ ನಡೆಯಕತ್ತದ ಇದು. 3 ಪೀಸ್ದಲ್ಲಿ ಸರ್ ಪೂರ್ತಿ ಪೂರ್ತಿ ತುಂಬ ಕಡಿಮೆ ರೇಟಿಂದ ಇದೆ ಸರ್.
ಇರ್ತೈತಿ. ಹಾಂ ಸರ್. ಹಾಂ ಸರ್.
ಹೌದು, ಪೂರ್ತಿ ಸರ್ ಇದು 299 ಅಂತವು ಇದೆ ಸರ್.
ಯಾವ ರೇಟ್ ಇದೆ ಸರ್ ಇದು?
ಮತ್ತು ಇದಕ್ಕಿಂತ ಕಡಿಮೆಂದ ಇದೆ ಸರ್.
ಹಾಂ ಸರ್.
ಈ ವೆರೈಟಿ ಇದ್ದಿದ್ದು 299 ಇದೆ ಸರ್.
ಓಕೆ. ಹಾಂ ಸರ್.
ಇನ್ನೂ ಸರ್ ಕಡಿಮೆ ಬೇಕಂದ್ರೆ ಕಡಿಮೆಯೂ ಇದೆ ಸರ್.
ಹಾಂ ಸರ್.
ಮತ್ತು ಕ್ವಾಲಿಟಿ ನೋಡಿ ಸರ್.
ಇದು ನಿಮಗೆ 300 ಒಳಗಡೆನೇ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹ್ಞೂ ಸರ್, 299 ಅಂಥವು ವೆರೈಟಿ ಇದೆ ಸರ್.
ಹಾಂ ಸರ್.
ಹಾಂ ಸರ್, ಕ್ವಾಲಿಟಿ ವೆರೈಟಿ ನೋಡಿ ಸರ್.
ಓಕೆ, ಇದು ಕ್ವಾಲಿಟಿ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಹಾಂ ಸರ್, ಹೌದು ಸರ್, ಎಲ್ಲ ಪರ್ಫೆಕ್ಟ್ಲಿ.
ಸೈಜ್ ಪ್ರಾಪರ್ ಇರುತ್ತೆ ಸ್ನೇಹಿತರೆ ಇವ್ರ ಹತ್ರ.
ಇದು ನೋಡಿ ಸರ್, XXL ಅನ್ನ XXL ಇರ್ತಾವೆ ಸರ್.
ಓಕೆ, ಯಾಕಂದ್ರೆ ಒಂದೊಂದು ಕಡೆ ನಿಮಗೆ ಕಟ್ ಸೈಜ್ ಇರುತ್ತೆ, ಬಟ್ ಇಲ್ಲಿ ಆ ಥರ ಇರಲ್ಲ.
ಇದು 3 ಪೀಸ್. ಹ್ಞೂ ಸರ್. ಇಲ್ಲ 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 ಸರ್, ಹಂಗಿಲ್ಲ ಸರ್. ಇದು ನೋಡಿ ಸರ್, ಸೈಜ್ ನೋಡಿ ಇದು.
ಹಾಂ ಸರ್. ಸೈಜ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ.
ಹೌದು ಸರ್, ಹೌದು ಸರ್.
ಯಾಕಂದರೆ ಎಲ್ಲ ಒಳ್ಳೆ ಕ್ವಾಲಿಟಿದು ಇರ್ತಾರೆ.
ಅದು ಇದು 347 ಸರ್.
ನೀವು ಇಲ್ಲಿ ಹುಬ್ಳಿಗೆ ವಿಸಿಟ್ ಮಾಡಿದ ಅಂದರೆ ಶಾಪಿಗೆ ವಿಸಿಟ್ ಮಾಡಿರಿ.
ಹ್ಞೂ ಸರ್, ಹ್ಞೂ ಸರ್, ಇದ್ರದ್ದು ಟ್ರೆಂಡಿಂಗ್ ಇದೆ ಸರ್.
ಹೌದು, ಟ್ರೆಂಡಿಂಗ್ ನಡೀತಾ ಇದೆ ಸರ್ ಇದು.
ಇದು ಪ್ಲೇಟ್ಸಿಂದ ಟ್ರೆಂಡಿಂಗ್ ಇದೆ ಸರ್.
ಹೌದು ಸರ್.
ಇದು 65 ರೂಪಾಯಿಂದ ಬರೀ ಸರ್.
65 ರೂಪಾಯಿ ಸರ್ ಇದು.
ಆರಾಮ್ಲಿ 120 ರೂಪಾಯಿಗೆ ನೀವು ಸೇಲ್ ಮಾಡ್ಬೋದು ಸರ್.
ಆರಾಮಾಗಿ 150ಗೆ ಸೇಲ್ ಮಾಡ್ತಾ ಇದ್ದಾರೆ ಸರ್ ಇದು.
ಹೌದು ರೀ. ಮತ್ತು ನಮ್ಮ ಕಡೆ ಧೋತಿ ಪ್ಯಾಂಟ್ ಇದೆ ಸರ್. ಸಣ್ಣ ಮಕ್ಕಳದ್ದು ಇದೆ, ದೊಡ್ಡದು ಇರ್ತದೆ.
ಹಾಂ sir. Okay okay sir, dhoti pant sir ಇದು.
ಹೌದು, ಇಬ್ಬರೂ ಇದೆ ಸರ್.
ಹಾಂ ಸರ್.
ಮತ್ತು ಇದು ಬಿಟ್ಟರೆ ಸರ್ ಇದ್ರಾಗೆ ಮತ್ತು ಇದ್ರಾಗ ಜಾಸ್ತಿ ರೇಟಿಂದ ಚಲೋದು ಪ್ಲಾಜೋ ಅವೊಂದು ಸಿಗ್ತೈತೆ ಸರ್.
ಹಾಂ ಸರ್.
ಈಗ ಫ್ಯಾಷನ್ ಇದ್ದಿದೆ ಸರ್,
ಈ ಥರ. ಹಾಂ ಸರ್. ಇದು ಎಲ್ಲ ಫುಲ್ ಟ್ರೆಂಡಿಂಗ್ ನಡೀತಾ ಇದೆ ಸ್ನೇಹಿತರೆ ಈಗ.
ಈಗ ಫ್ಯಾಷನ್ ಇದ್ದಿದೆ. ಹ್ಞೂ ಸರ್, ಟ್ರೆಂಡಿಂಗ್ ಇದೆ ಸರ್. ಎಲ್ಲ ನ್ಯೂ ಐಟಮ್ ಸರ್, ಎಲ್ಲ Trending in sir.
New item sir.
ಇದ್ರದ್ದು rate ಇದೆ sir 145 sir.
Okay,
Yes sir.
140 rupees sir. Okay.
ಹ್ಞೂ ಸರ್. ಇದ್ರಾಗೆ ಚಿಕನ್ ಪ್ಲಾಜೋನ್ ಇದೆ ಸರ್ ನಮ್ಮ ಕಡೆ.
ಹಾಂ ಸರ್.
ಚಿಕನ್ ಪ್ಲಾಜೋದಲ್ಲಿ ನೀವು ಸರ್ ಸೈಜ್ ನೋಡಿ, ಮಾರ್ಕೆಟ್ದಲ್ಲಿ ಎಲ್ಲ ಶಾರ್ಟ್ಸ್ ಕಟ್ ಸೈಜ್ ನಡೀತಾ ಇದೆ ಸರ್.
ಹಾಂ ಸರ್.
ನಮ್ಮ ಕಡೆ ಸೈಜ್ ನೋಡಿ ಸರ್,
ಓಕೆ, ಯಾಕಂದರೆ ಕಲೆಕ್ಷನ್ ಸೈಜ್ ನೋಡ್ಬೋದು ಸ್ನೇಹಿತರೆ, XXL ಇದೆ ಇದು, ನೋಡ್ಕೋಬೋದು.
ಪೂರ್ತಿ XXL size ನೋಡಿ ಸರ್. ಹೌದು ಸರ್, ಪೂರ್ತಿ ಪರ್ಫೆಕ್ಟ್.
ಫುಲ್ ನಿಮಗೆ ಚಿಕನ್ ವರ್ಕ್ ಒಳಗೆ ಬರುತ್ತೆ ಸ್ನೇಹಿತರೆ.
ಹೌದು ಹೌದು, ಫುಲ್ ಚಿಕನ್ ವರ್ಕಿಂದ ಈಗ ಫುಲ್ ಈಗ ಟ್ರೆಂಡಿಂಗ್ ಇದೆ ಸರ್.
ಹಾಂ ಸರ್.
ಅದು ಬಿಟ್ಟರೆ ಸರ್ ನಮ್ಮ ಕಡೆ ಮಕ್ಕಳಿಂದ ಟಾಪ್ ಇದೆ ಸರ್. ಸಣ್ಣ ಮಕ್ಕಳಿಂದ 32, 34, 36 ಅಂತವು ಸರ್.
ಹಾಂ, ಮಕ್ಕಳ ಟಾಪ್ ಸರ್ ಇದು. ಹಾಂ ಸರ್.
ನೋಡಿ ಸರ್, ಮಕ್ಕಳಿಂದ.
ಇದು ಮಕ್ಕಳದೆಲ್ಲ ಟಾಪ್ ನೋಡ್ಕೋಬೋದು ಸ್ನೇಹಿತರೆ.
ಹೌದು, ಸಣ್ಣ ಸೈಜು ಸರ್. ಮತ್ತು ಇದು 32, 34, 36 ಸರ್.
ಹಾಂ ಸರ್.
ಇದು 105 ರೂಪಾಯಿಂದ ಇದೆ ಸರ್.
ಓಕೆ, 105 ರೂಪಾಯಿ ಇದೆ ಸರ್ ಇದು.
ಹ್ಞೂ ಸರ್. ಇದ್ರಾಗ ಇನ್ನೂ ಒಂದು ವೆರೈಟಿ ಇದೆ ಸರ್.
ಓಕೆ.
ಇದ್ರಾಗ ಅಂಬ್ರೆಲಾನು ಇದೆ ಸರ್.
ಹಾಂ, ಅಂಬ್ರೆಲಾ ಇದು ಮಕ್ಕಳದ್ದು ಸರ್ ಇದು.
ಹೌದು ಹೌದು, ಮಕ್ಕಳಂದ ಸರ್.
Okay okay.
ಇದನ್ನು ಸರ್ 124 ರೂಪಾಯಿ ಸರ್.
124.
ಹ್ಞೂ ಸರ್, ಹ್ಞೂ ಸರ್.
ಓಕೆ, 125 ರುಪೀಸ್ ಇದೆ ಸ್ನೇಹಿತರೆ.
ಈಗ ಸರ್ ಖುಷಿ ಬ್ರ್ಯಾಂಡಿಂದ ಸರ್ ನಮ್ಮ ಕಡೆ ಈಗ ಟ್ರೆಂಡಿಂಗಿಂದ ಇದೆ ಕುರ್ತೀಸ್ ಭಾಳ ನಡೀತಾ ಇದೆ ಸರ್.
ಹಾಂ ಸರ್. ಹೌದು ಸರ್, ಖುಷಿ ಫುಲ್ ಟ್ರೆಂಡಿಂಗ್ ಸ್ನೇಹಿತರೆ ಇವು.
ಹೌದು, ಈಗ ಖುಷಿ ಬ್ರ್ಯಾಂಡ್ ಅನ್ನು ನೋಡಿ ಸರ್, ಬ್ರ್ಯಾಂಡ್ ನೋಡ್ಕೊರಿ ಸರ್, ಖುಷಿ ಬ್ರ್ಯಾಂಡು.
ಹಾಂ ಸರ್.
ಹಾಂ ಸರ್, ಹೌದು, ಈಗ ಇದು ಟ್ರೆಂಡಿಂದ ಭಾಳ ನಡೀತಾ ಇದೆ ಸರ್.
ಓಕೆ, ಖುಷಿ ಬ್ರ್ಯಾಂಡಿಂದ ಇದೆ ಸ್ನೇಹಿತರೆ ಇದು.
ಇದು ಇರೋದು 209 ರೂಪಾಯಿ sir, fancy with lining sir.
ಹಾಂ ಸರ್. ಹಾಂ ಸರ್, ವಿತ್ ಲೈನಿಂಗ್ ಇರುತ್ತೆ ಸರ್ ಒಳಗಡೆ.
ಹ್ಞೂ ಸರ್, ಲೈನಿಂಗ್ ಇರ್ತಾವೆ ಸರ್. ಇದ್ರಾಗ ಕಾಂಬೋ ಪ್ಯಾಕ್ ಇರ್ತಾವೆ ಸರ್.
ಓಕೆ ಓಕೆ.
ಇದ್ರಾಗೆ ಸಿಕ್ಕಾಪಟ್ಟಿ ವೆರೈಟಿ ಇದೆ ಸರ್.
ಹಾಂ ಸರ್.
ಇದು ಒಂದು ಟ್ರೆಂಡಿಂಗ್ ಇದೆ ಸರ್. ಇದ್ರದ್ದು ಈಗ ಫ್ಯಾಷನ್ ಇದೆ ಸರ್.
ಹಾಂ ಸರ್. ಓಕೆ.
ಇದನ್ನು ಫುಲ್ ಟ್ರೆಂಡಿಂಗ್ ಇದೆ ಸರ್.
ಹಾಂ ಸರ್.
ಇದರದ್ದು ರೇಟ್ ಇದೆ ಸರ್ ಬರೇ 190 ರೂಪಾಯಿ ಸರ್. ಹ್ಞೂ ಸರ್, ಇದ್ರ ವಿತ್ ಲೈನಿಂಗ್ ಮತ್ತು ಸರ್.
190 ರೂಪಾಯಿ ಸರ್ ಇದು. ಓಕೆ. ಹಾಂ ಸರ್, ಇದು ಲೈನಿಂಗ್ ಬರುತ್ತೆ ಸರ್, ವಿತ್ ಲೈನಿಂಗ್.
ಹ್ಞೂ ಸರ್, ನೋಡಿ ಸರ್,
ಓಕೆ, ಒಳಗಡೆ ನೋಡ್ಕೋಬೋದು ಸ್ನೇಹಿತರೆ, ಲೈನಿಂಗ್ ಇದೆ ನಿಮಗೆ.
ಇದು ನೋಡಿ ಲೈನಿಂಗ್ ಇದೆ ಸರ್. ಹ್ಞೂ ಸರ್, ಅದು ಬಿಟ್ಟರೆ ಸರ್ ನಮ್ಮ ಕಡೆ ಲೆಗಿನ್ಸ್ ಇದೆ ಸರ್, ದುಪ್ಪಟ್ಟ ಇದೆ.
ಓಕೆ ಸರ್. ಹಾಂ, ದುಪಟ್ಟ ಇದೆ.
ಬನ್ನಿ ಸರ್, ದುಪ್ಪಟ್ಟ ತೋರಿಸ್ತೀನಿ ಸರ್.
ದುಪಟ್ಟಾನು ನೋಡ್ಕೋಬೋದು ಸ್ನೇಹಿತರೆ ನೀವು.
ಹ್ಞೂ ಸರ್, ದುಪ್ಪಟ್ಟ ನೋಡಿ ಸರ್.
ಯಾಕಂದರೆ ಎಲ್ಲ ಅಂಗಡಿಯಾಗ ನಿಮಗೆ ಕುರ್ತಿ ಸಿಗತ್ತೆ, ದುಪಟ್ಟ ಸಿಗಲ್ಲ.
ಹಾಂ
ಲೈನಿಂಗ್ ಸಿಗತ್ತೆ, ದುಪಟ್ಟ ಸಿಗಲ್ಲ. ಬಟ್ ಇಲ್ಲಿ ನಿಮಗೆ ಅದು ಸಿಗತ್ತೆ.
ಹೌದು ಸರ್.
ಶಾಪಿಗೆ ವಿಸಿಟ್ ಮಾಡಿರಿ, ಎಲ್ಲ ಒಳ್ಳೆ ಕಲೆಕ್ಷನ್ ಇಟ್ಟಿರ್ತಾರೆ.
ಹಾಂ, ನಮ್ಮ ಕಡೆ ಕಡಿಮೆ ಕಡಿಮೆ ರೇಟಿಂದ ಸರ್ ದುಪ್ಪಟ್ಟ.
ಹಾಂ ಸರ್.
ಇದು 27 ರೂಪಾಯಿ ಸರ್.
27 ರೂಪಾಯಿ ಸರ್ ಇದು.
ಹಾಂ, ಬರೀ 27 ರೂಪಾಯಿ ಸರ್, ಕಡಿಮೆ ಕಡಿಮೆ.
ಹಾಂ ಸರ್. ಓಕೆ, ಕಮ್ಮಿ.
ಇದಕ್ಕಿಂತ ಚಲೋ ಕ್ವಾಲಿಟಿ ಬೇಕಂದ್ರೆ ಚಲೋ ಕ್ವಾಲಿಟಿ ಇದೆ. ಮತ್ತು ನಮ್ಮ ಕಡೆ ಶಾರ್ಟ್ ವೇಲೇ ಇದೆ sir.
Okay, short well sir ಇದು.
ಹೌದು ಸರ್, 25 ರೂಪಾಯಿ ಸರ್.
25 ರೂಪಾಯಿ ಸರ್.
ಹಾಂ ಸರ್, ಒಟ್ಟು ಇವು ಬಂಡಲ್ ಟು ಬಂಡಲ್ ಇರ್ತವೆ ಸರ್.
ಓಕೆ
ಇವು ಶಾರ್ಟ್ ವೇಲಿಂದ ಬಂಡಲ್ ಇರ್ತವೆ, ದುಪ್ಪಟ್ಟ ಗಿಪ್ಪಟ್ಟ ಎಲ್ಲ ಸಿಂಗಲ್ ಇರ್ತವೆ ಸರ್.
ಓಕೆ ಹಾಂ, ಸಿಂಗಲ್ ಇರ್ತಾವೆ ಸರ್.
ಎಂತ ಎಷ್ಟು ಪೀಸ್ ಪೀಸ್ ಬೇಕಾ ಅದ್ರ ತಗೋಬೋದು ಸರ್.
ಓಕೆ, ಅದು ತೊಗೋಬೋದು ಸರ್. ಓಕೆ ಓಕೆ.
ಹಾಂ ಸರ್, ನಮ್ಮ ಕಡೆ ನಮಾಜಿ ದುಪ್ಪಟ್ಟನೂ ಇದೆ ಸರ್.
ಹಾಂ ಸರ್. ಓಕೆ, ಇದು ನಮಾಜಿ.
ಇದು ನಮಾಜ್ ಅದ ಮಾಡ್ತಾರಲ್ಲ ಸರ್, ಅದರದ್ದೊಂದು ಇದೆ.
ಹಾಂ ಸರ್.
ಅದ್ರ ಒಟ್ಟು ಕಡಿಮೆ ರೇಟಿನ ಸರ್.
ಹಾಂ ಸರ್.
ಸೈಜ್ ನೋಡ್ಕೊರಿ ಸರ್,
ಇದು 220.
2.25 ಕಟ್ ಬರ್ತೈತೆ ಸರ್.
ಓಕೆ ಸರ್, ನೋಡ್ಕೋಬೋದು ಸ್ನೇಹಿತರೆ.
ಹಾಂ ಸರ್, ಇದ್ರದ್ದು ರೇಟ್ ಇದೆ ಸರ್ ಬರೀ 75 ರೂಪಾಯಿ ಸರ್.
ಬರೀ 75 ರೂಪಾಯಿ ಸರ್.
ಹೌದು ಸರ್, ನೀವು 120 130 ರೂಪಾಯಿಗೆ ಮಾರ್ಬೋದು ಸರ್.
ಓಕೆ ಓಕೆ,
ಹಾಂ ಹ್ಞೂ ಸರ್, ಹ್ಞೂ ಸರ್,
ಆರಾಮಾಗಿ ಮಾರ್ಬೋದು ಸರ್ ಇದು. ಯಾಕಂದ್ರೆ ಆಲ್ರೆಡಿ ಸೇಲ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ಹೌದು ಸರ್.
10 ರೂಪಾಯಿ ಕಮ್ಮಿ ಇಟ್ಟರೆ ವ್ಯಾಪಾರ ಜಾಸ್ತಿ ಮಾಡಿರಿ, ನಿಮಗೆ ಇದಾಗತ್ತೆ.
ಹ್ಞೂ ಹ್ಞೂ ಸರ್, ಹ್ಞೂ.
ಯಾಕಂದರೆ ನೀವು ಜಾಸ್ತಿ ರೇಟನ್ನು ಒಂದೇ ಇದ್ರಾಗ ಎಲ್ಲ ತಕ್ಕೋಬೇಕಂತ ಹೇಳಿದ್ರೆ ಆಗಲ್ಲ.
ನೋಡಿ ಸರ್, ಈಗ ಈ ಥರ ಈ ಫ್ಯಾನ್ಸಿ ದುಪ್ಪಟ್ಟ ನೋಡ್ಕೊರಿ ಸರ್.
ಹಾಂ ಸರ್.
ಇದು ಫ್ಯಾನ್ಸಿ ರೀ.
ಓಕೆ, ಇದು ಎಲ್ಲ ಫ್ಯಾನ್ಸಿ ಎಲ್ಲ ದುಪಟ್ಟ ನೋಡ್ಕೋಬೋದು.
ಇದು 40 ರೂಪಾಯಿನ ಅಂಥವು ಇದೆ ಸರ್.
ಹಾಂ ಸರ್.
48, 38 ರೂಪಾಯಿಂದ 40 ರೂಪಾಯಿಂದ ಅಂಥವು ದುಪ್ಪಟ್ಟ ಇದೆ ಸರ್.
Okay
ಇದ್ರಾಗ ಭಾಳ ವೆರೈಟಿಗಳು ಇದೆ ಸರ್.
okay okay sir. ದುಪಟ್ಟದಲ್ಲಿನೂ ಎಲ್ಲ ವೆರೈಟಿ ಸಿಗತ್ತೆ ಅಲ್ಲ ಸರ್ ನಿಮ್ಮ ಹತ್ರ?
ಹೌದು ಸರ್, ಹ್ಞೂ ಸರ್, ಎಲ್ಲ ವೆರೈಟಿಗಳು ಸಿಗ್ತೈತೆ ಸರ್.
ಓಕೆ, ನೋಡ್ಕೋಬೋದು ಸ್ನೇಹಿತರೆ.
ಮತ್ತು ನಮ್ಮ ಕಡೆ ಲೆಗ್ಗಿನ್ಸು, ಆ್ಯಂಕಲ್ ಪ್ಯಾಂಟು ಅವೂ ಇದೆ ಸರ್.
ಹಾಂ ಸರ್, ಅದು ಎಲ್ಲ ಇದೆ ಸ್ನೇಹಿತರೆ, ಇಲ್ಲೇ ನೋಡ್ಕೋಬೋದು.
ಹಾಂ ಸರ್, ಇದ್ರಾಗ ಹ್ಞೂ ಸರ್. ಹಾಂ ಸರ್, ಇದು ಹಾಂ ಇದು ನೋಡಿ ಸರ್, ಆ್ಯಂಕಲ್ ಪ್ಯಾಂಟ್ ಇದೆ ಸರ್.
ಲೆಗಿನ್ಸ್ ನಿಮಗೆ ಎಲ್ಲ. ಹಾಂ ಸರ್.
ಆ್ಯಂಕಲ್ ಪ್ಯಾಂಟ್ ಇದೆ ಟ್ಯಾಗಿಂದ ಸರ್, ಈಗ ನಡಿ ಟ್ರೆಂಡಿಂಗ್ ಇದ್ದಿದ್ದು. ಇದು ಬರೀ 100 ರೂಪಾಯಿ ಕಡೆ ಸಿಗ್ತೈತೆ ನಮ್ಗೆ.
ಹೌದು ಸರ್.
ಟಿಚೇಬಲ್ ಕಪ್.
ಓಕೆ, ಸ್ಟ್ರೆಚಬಲ್.
ಹೌದು, ಟಿಚೇಬಲ್ ಇರ್ತವೆ, ಸ್ಟಿಚೇಬಲ್ ಇರ್ತವೆ ಸರ್.
ಓಕೆ ಓಕೆ.
ಮತ್ತು ಇವು ಕ್ವಾಲಿಟಿ ಗಿಲ್ಟಿ ಎಲ್ಲ ಚಲೋ ಇರ್ತವೆ.
ಹಾಂ sir.
ಮತ್ತು ಮಿಯಾನಿ ಗಿಯಾನಿ ಎಲ್ಲ ಬರ್ತೈತೆ ಸರ್ ಅದರಲ್ಲಿ. ಹೌದು ರೀ, ಇವು ಟಿಚೇಬಲ್ ಇರ್ತವ್ರಿ, ಬೆಲ್ಟ್ ಇದ್ದಿದ್ದು ಸರ್.
Okay okay sir. ಓಕೆ, ಬೆಲ್ಟ್ ಇದ್ದಿದ್ದು ನಿಮಗೆ.
ಇದ್ರಾಗ ಸರ್ ಸೈಜ್ ಸಿಗ್ತೈತೆ ಸರ್, L XL sir ಎರಡೂ ಇದೆ ಸರ್.
ಹಾಂ sir. Okay okay sir.
ಮತ್ತು ಇದ್ರಾಗ ನಮ್ಮದು ಆನ್ ಒಂದು ಪ್ರಾಡಕ್ಟ್ ಇದೆ ಸರ್ ಆ್ಯಂಕಲ್ದಲ್ಲಿ.
ಓಕೆ, ನಿಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್ ಇದು?
ಹ್ಞೂ ಸರ್, ಹ್ಞೂ ಸರ್, ಇದೆ ನೋಡಿ ಸರ್.
ಓಕೆ, ಇವ್ರದ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಸ್ನೇಹಿತರೆ ಇದು.
ಇದ್ರಾಗೆ ಸರ್ ಎಸ್ ಇಂದ ಹಿಡಿದು ಕೇಸಿ XXL ವರೆಗೆ ಇದೆ ಸರ್.
ಹಾಂ ಸರ್.
ಎಸ್ ಸೈಜಿಂದ ಹಿಡಿದು ಕೇಸಿ XXL ವರೆಗೆ ಇದೆ ಸರ್.
ಎಸ್ ಸೈಜ್ಲಿಂದ. ಹಾಂ ಸರ್. ಓಕೆ, XXL ಮಟ್ಟ ಸಿಗತ್ತೆ ಸರ್ ಇದು.
ಇದು ಸ್ವಲ್ಪ ಕ್ವಾಲಿಟಿ ಇದೆ ಸರ್. ಮಾರ್ಕೆಟ್ಗೆ 180 ಹೆಂಗಿದೆ ಸರ್, ಅದು ನಮ್ಮದು 150 ರೂಪಾಯಿ ರೇಟ್ ಇದೆ.
ಹಾಂ sir.
ಇದು ನೋಡ್ಕೊರಿ ಸರ್, ಅಂದ್ರೆ ನಮ್ಮದು ಆನ್ ಇದೆ sir, Manufacture ಇದೀವಿ ಸರ್ ನಾವು.
Okay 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 sir.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
ಮ್ಯಾನುಫ್ಯಾಕ್ಚರಿಂಗ್ ಇದೆ ಸರ್ ಇದು. ಕೃಷ್ಣ ಫ್ಯಾಷನ್ ನೋಡ್ಕೋಬೋದು ಸ್ನೇಹಿತರೆ. ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ಕೃಷ್ಣ ಫ್ಯಾಷನ್ದ ಮಾಡ್ತಾ ಇದ್ದೀವಿ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹಾಂ ಸರ್.
ಅವ್ರದ್ದು ಓನ್ ಬ್ರ್ಯಾಂಡ್ ಇದೆ. ಇದ್ರಾಗೂ ನಿಮಗೆ ತುಂಬ ವೆರೈಟಿ ಇವ್ರ ಹತ್ರ ಸಿಗತ್ತೆ ಸ್ನೇಹಿತರೆ. ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಶಾಪಿಗೆ ವಿಸಿಟ್ ಮಾಡಿರಿ. ನೀವು ಎಷ್ಟು ಇಲ್ಲಿ ವಿಸಿಟ್ ಮಾಡ್ತೀರಲ್ಲ, ನಿಮ್ಗೆ ಅಷ್ಟು ಬೆನಿಫಿಟ್ ಆಗುತ್ತೆ ಈ ಶಾಪಿಗೆ.
ಮತ್ತು ಇದ್ರಾಗೆ ಸರ್ ನಾವು ಫಸ್ಟ್ ಅದು ತೋರಿಸಿದ ಸರ್, ಅದು ಬೆಲ್ಟ್ ಇದ್ದಿದ್ದು, ಇದು ಸರ್ ಇಲಾಸ್ಟಿಕ್ ಇದ್ದಿದ್ದು, ಇದನ್ನು ಆ್ಯಂಕಲ್ ಸರ್.
ಹಾಂ ಸರ್, ಇಲಾಸ್ಟಿಕ್ ಇದ್ದಿದ್ದು ಸರ್ ಇದು.
ಇದು 130 ರೂಪಾಯಿಂದ ಇದೆ ಸರ್.
ಓಕೆ ಓಕೆ ಸರ್.
ನೋಡಿ ಸರ್, ಸೈಜು ಫಿಟ್ಟಿಂಗ್ ಗಿಟಿಂಗ್ ಎಲ್ಲ ಪರ್ಫೆಕ್ಟ್ ಇದೆ ಸರ್ ನೋಡಿ.
ಹಾಂ ಸರ್. ಓಕೆ ಸರ್, ನೋಡ್ಕೋಬೋದು.
ಮತ್ತು ಟಿಚೇಬಲ್ ಇದೆ ಸರ್ ನೋಡಿ.
ಸ್ಟ್ರೆಚಬಲ್ ಇರುತ್ತೆ. ಹೌದು.
ಹೌದು ಸರ್, ಎಲ್ಲ ವೆರೈಟಿಗಳು ಕ್ವಾಲಿಟಿ ಇರ್ತವೆ ಸರ್.
ಹಾಂ, ಕ್ವಾಲಿಟಿ ಇರುತ್ತೆ, ಒಳ್ಳೆ ಕ್ವಾಲಿಟಿ ಒಳ್ಳೆ ಕಲೆಕ್ಷನ್ ಕೊಡ್ತಾರೆ.
ಮತ್ತೆ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಶಾಪಿಗೆ ವಿಸಿಟ್ ಮಾಡಿ ಸ್ನೇಹಿತರೆ ಒಂದು ಟೈಮ್ ಇಲ್ಲೇ.
ಮತ್ತು ನೋಡ್ರಿ ಮಾಲಕ್ರೆ, ಇದು ಲೆಗಿನ್ಸ್ ಸರ್. ನಮ್ಮ ಕಡೆ ಸ್ಟಾರ್ಟಿಂಗ್ ರೇಂಜ್ ಅನ್ನ ಸರ್ 70 ರೂಪಾಯಿ ಚಾಲು ಆಗ್ತೈತೆ ಸರ್ ಕಾಟನ್ ಬಟ್ಟೆಗೆ.
ಹಾಂ ಸರ್. 70 ರೂಪಾಯಿ ಸರ್.
ಒಳ್ಳೆ ಕ್ವಾಲಿಟಿ ಇದು.
ಓಕೆ ಓಕೆ.
ಮಾರ್ಕೆಟ್ಗೆ ಸರ್ 90 ರೂಪಾಯಿ ಹಂಗೆ ಮಾರ್ತಾರೆ ಸರ್, ನಾವು 70 ರೂಪಾಯಿಗೆ ಮಾರ್ತಾ ಇದ್ದೀನಿ ಸರ್.
ಹಾಂ ಸರ್. ಹಾಂ ಸರ್.
ಇದು ನೋಡ್ರಿ, ಸೈಜ್ ನೋಡ್ಕೊರಿ ಸರ್.
ಓಕೆ. ಲೆಗಿನ್ಸ್ದಲ್ಲಿ ನೋಡ್ಕೋಬೋದು.
ಹ್ಞೂ ಸರ್, ಇದು ಕಡಿಮೆ, ಅವು ಪ್ಯೂರ್ ಕಾಟನ್ ಇದೆ ಸರ್.
ಪ್ಯೂರ್ ಕಾಟನ್ ಇದೆ ಸ್ನೇಹಿತರೆ, ಪ್ಯೂರ್ ಕಾಟನ್.
ಇದ್ರಾಗ ಸೈನಾರ ಅವು ಎಲ್ಲ ಕಡಿಮೆ ರೇಟ್ ಸರ್ ಬಿಡ್ರಿ.
ಹಾಂ ಸರ್.
ಇವು ಕ್ವಾಲಿಟಿ ಅಂದರೆ ಕಾಟನ್ ಕ್ವಾಲಿಟಿ ಸರ್, ಒಳ್ಳೆ ಕ್ವಾಲಿಟಿ ಸರ್.
ಹಾಂ ಸರ್, ಒಳ್ಳೆ ಕ್ವಾಲಿಟಿ ಸರ್ ಇದು.
ಹ್ಞೂ ಸರ್, ಹ್ಞೂ ಸರ್.
ಹಾಂ ಸರ್.
ಎಷ್ಟು ದೊಡ್ಡದಿದೆ ಸರ್ ಅದರ.
ಹೌದು ಸರ್.
ಹೌದು, 4XL ವರೆಗೆ ಇದೆ ಸರ್. ನೋಡ್ಕೊರಿ,
ಹಾಂ ಸರ್, ಇದು ನೋಡ್ಕೋಬೋದು ಸ್ನೇಹಿತರೆ.
ನೋಡ್ರಿ ಸರ್, ಸೈಜ್ ನೋಡ್ಕೊರಿ ಸರ್.
ಸೈಜ್ ನೋಡ್ಕೋರಿ ಸ್ನೇಹಿತರೆ ಇದು.
ಇದು ಲೆಗಿನ್ಸ್ ಸರ್, ಇದು ಟಿಚೇಬಲ್ ಇದ್ದಿದೆ ಸರ್, ಕ್ವಾಲಿಟಿ ಇದ್ದಿದ್ದು ಸರ್.
ಹಾಂ ಸರ್. ಹೌದು ಸರ್, ಕ್ವಾಲಿಟಿ ಇದೆ ಸ್ನೇಹಿತರೆ.
ಹ್ಞೂ ಸರ್, ಹ್ಞೂ ಸರ್. ಸರ್ ನೋಡ್ಕೊರಿ ಸರ್, ನೋಡ್ರಿ
ಹಾಂ ಸರ್. ಓಕೆ, ಇದೆಲ್ಲ 110, 120, 125, 130 ಎಲ್ಲ ಸೈಜ್ ಸಿಗತ್ತೆ ಸ್ನೇಹಿತರೆ.
ಹಂಗೆ ಟಾಪ್ ಇದೆ ಸರ್. ಹೌದ್ರಿ, ಒಟ್ಟು ಇವೆಲ್ಲ ಟ್ರೆಂಡಿಂಗ್ ಇದೆ ಸರ್.
ಟ್ರೆಂಡಿಂಗ್ ಇರೋದು.
ಹೌದ್ರಿ, ನೋಡ್ಕೊರಿ ಸರ್, ಎಲ್ಲ ವೆರೈಟಿಗಳು ಇದೆ ಸರ್.
ಓಕೆ ಓಕೆ, ನೋಡ್ಕೋಬೋದು ಸ್ನೇಹಿತರೆ, ಎಲ್ಲ ವೆರೈಟಿ ಇವ್ರ ಹತ್ರ ಸಿಗತ್ತೆ.
ಅದು
ನಿಮಗೆ ಪ್ರಿಂಟೆಡ್ ಬೇಕಂತ ಪ್ರಿಂಟೆಡ್ ಡಿಸೈನ್ ಎಲ್ಲ ಸಿಗ.
ಹ್ಞೂ ಸರ್, ಪ್ಲೇನು ಕಾಲರ್ ಇದ್ದಿದ್ದು ಅಂತ ಯಾವ ರೀತಿಗೆ ಬೇಕೋ ಆ ರೀತಿಗೆ ಸಿಗ್ತೈತೆ.
ಹಾಂ.
ಮತ್ತು ನಮ್ಗೆ ಅದ್ರಾಗ ಫ್ಯಾನ್ಸಿ ಬೇಕಂದ್ರೆ ಫ್ಯಾನ್ಸಿನ ಸಿಗ್ತೈತೆ ಸರ್.
ಓಕೆ ಓಕೆ. ಹಾಂ ಸರ್.
ಅದಕ್ಕಿಂತ ಒಂಚೂರು ಜಾಸ್ತಿ ಕಡಿಮೆಯಿಂದ ಎಲ್ಲ ವೆರೈಟಿಗಳು.
ಓಕೆ
ಇವು 127 ಹಿಡಿದು ಕೇಸಿ ಸರ್ 1000 ರೂಪಾಯಿ ಮಟ್ಟ ಡ್ರೆಸ್ ಸಿಗ್ತೈತೆ.
ಓಕೆ. 1000 ರೂಪಾಯಿ ಮಟ ಸರ್.
ಹ್ಞೂ ಸರ್.
ಅಂದರೆ ಅದು ಯಾವ ಥರ ಸ್ಟೋನ್ ವರ್ಕ್ ಇರುತ್ತೆ, ಕ್ವಾಲಿಟಿ ಇರುತ್ತೆ, ಆ ಥರ rate sir.
ಹಾಂ ಹಾಂ, quality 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 sir, quality ಇದ್ದಿದೆ Sir.
Okay okay sir.
ಇದು ನೋಡ್ರಿ ಸರ್, ಇದು ಇವೆಲ್ಲ ಕಡಿಮೆ ರೇಟಿಂದ ಸರ್.
ಹಾಂ ಸರ್.
ಹ್ಞೂ ಸರ್. ಮತ್ತು ಇದು ಬಿಟ್ಟರೆ ಸರ್ ಇನ್ನು ಬಹಳ ವೆರೈಟಿ ಇದೆ ಸರ್. ಎಲ್ಲ ಅಷ್ಟನ್ನ ಇಲ್ಲಿ ಕಲೆಕ್ಷನ್ ಪೂರ್ತಿ ಮಾಡ್ಬೇಕಂದ್ರೆ 3 ತಾಸಿನ ವಿಡಿಯೋ ಆಗ್ತೈತೆ ಸರ್.
ಹೌದು ಸರ್.
ಹಾಂ ಸರ್, ಹೌದ್ರಿ ಸರ್, ಹೌದು ಸರ್.
ಇಲ್ಲೇ ಕಲೆಕ್ಷನ್ ನೋಡ್ಕೊಳ್ಳಿ ಸ್ನೇಹಿತರೆ. ಬರೀ ನಿಮಗೆ ಡ್ರೆಸ್ ಮೆಟೀರಿಯಲ್ ಇದು ನಾನು ತೋರಿಸ್ತಾ ಇರೋದು ಇಷ್ಟೆಲ್ಲ ಇದೆ.
ಇದು ನೋಡ್ಕರ್ ಸರ್, ಈಗ ಸರ್.
ಇದು ಅಷ್ಟಲ್ಲ, ಆ ಸೈಡು ಇದೆ ಸ್ನೇಹಿತರೆ ನಿಮಗೆ ಡ್ರೆಸ್ ಮೆಟೀರಿಯಲ್ ಆ ಸೈಡು ಇದೆ.
ಹಾಂ ಸರ್, ಹ್ಞೂ ಸರ್,
ಅದೆಲ್ಲ ನೀವು ನೋಡ್ತಾ ಇತ್ತಂದರೆ, ನಾವು ವಿಡಿಯೋ ಮಾಡ್ತಾ ಇತ್ತಂದರೆ ಇಲ್ಲೇ ಕುಂದಿರ್ಬೇಕಾಗ್ತದೆ ಸ್ನೇಹಿತರೆ. ಆ ಥರ ಕಲೆಕ್ಷನ್ ಇದೆ.
ಹೌದು ಸರ್. ನೋಡ್ಕೊರಿ ಸರ್, ಈ ಥರ ಇದೆ.
ಹಾಂ ಸರ್.
ಮತ್ತು ಇವೆಲ್ಲ ಫ್ಯಾನ್ಸಿ ಸರ್,
ಹಾಂ ಸರ್, ಇದೆಲ್ಲ ಸ್ಟೋನ್ ವರ್ಕ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಫ್ಯಾನ್ಸಿ ವೆರೈಟಿ. ಈಗ ಹಬ್ಬ ಸಂಬಂಧ ಸರ್ ಈಗ ತಂದಿರೋದು ಎಲ್ಲ ಫ್ಯಾನ್ಸಿ ವೆರೈಟಿ ನೋಡ್ರಿ.
ಹಾಂ, ಫ್ಯಾನ್ಸಿ ವೆರೈಟಿ ಸರ್ ಇದು.
ಹ್ಞೂ ಸರ್, ನೋಡ್ಕೊರಿ.
ಓಕೆ.
Full zircon sir,
ಹಾಂ ಸರ್, ಫುಲ್ ಜರ್ಕನ್ ಇದೆ ಸರ್.
ಫುಲ್ ಜರ್ಕನ್ ಇದೆ ಸರ್. ಹ್ಞೂ ಸರ್.
ಓಕೆ, ನೋಡ್ಕೋಬೋದು.
ಇದರೆಲ್ಲ ರೇಟ್ 500, 510 ಹಂಗೆ ಇರ್ತಾವೆ ಸರ್.
ಹಾಂ.
ಅದ್ರ ಸ್ವಲ್ಪ ಇವು ಬಟ್ಟಿ ಜಾರ್ಜೆಟ್ ಬಟ್ಟೆ ಇದೆ ಸರ್.
ಓಕೆ ಓಕೆ. ಹಾಂ, ಜಾರ್ಜೆಟ್ದಲ್ಲಿ ಇದೆ.
ಹೌದ್ರಿ, ಅಂದ್ರೆ ವಿತ್ ಲೈನಿಂಗ್ ಬರ್ತಿತ್ತು ಸರ್ ಇದ್ರಾಗ.
ಮತ್ತು ನಿಮಗೆ ಫುಲ್ ಸ್ಟೋನ್ ಎಂಬ್ರಾಯ್ಡ್ರಿ ವರ್ಕ್ ಇದೆ ಸ್ನೇಹಿತರೆ.
ಹೌದು ಸರ್. ಮತ್ತು ಇದ್ರಾಗ ವಿತ್ ಲೈನಿಂಗ್ ಅಂತ ಬರ್ತಿತ್ತು ಸರ್.
ಲೈನಿಂಗು ಬರುತ್ತೆ ಸರ್.
ಹ್ಞೂ ಸರ್, ಇವೆಲ್ಲ ಐಟಮ್ ಫ್ಯಾನ್ಸಿ ಐಟಮ್ಗೆ ಸರ್ ಲೈನಿಂಗ್ ಬರೋದು ಸರ್.
ಓಕೆ ಓಕೆ. ಹೌದೌದು ಸರ್.
ಹ್ಞೂ ಸರ್. ಇದ್ರಾಗ ಇಷ್ಟೊನ್ ವರ್ಕಿಂದ ಬೇಕಂತ ಸರ್, ಇಷ್ಟೊನ್ ವರ್ಕಿಂದ. ಮತ್ತು ಈಗ ಸರ್, ಈಗ ಹಬ್ಬ ಸಂಬಂಧ ಒಂದು ಪಾಕಿಸ್ತಾನ್ ಡ್ರೆಸ್ ಬರ್ತೈತೆ ಸರ್, ಅದನ್ನು ಸರ್ ಇದೆ
ಹಾಂ ಹಾಂ ಸರ್. ಓಕೆ, ಇದು ಫುಲ್ ಟ್ರೆಂಡಿಂಗ್ ನಡೀತಾ ಇದೆ ಸ್ನೇಹಿತರೆ.
ಫುಲ್ ಟ್ರೆಂಡಿಂಗ್ ಇದೆ ಈಗ ಸರ್.
ಪಾಕಿಸ್ತಾನಿ ಕಲೆಕ್ಷನ್ ಅಂತೇಳಿ ತುಂಬ ಟ್ರೆಂಡಿಂಗ್ ನಡೀತಾ ಇದೆ ಸ್ನೇಹಿತರೆ.
ಹೌದ್ರಿ, ಹೌದು ಸರ್, ಹೌದು ಸರ್.
ಫುಲ್ ಸ್ಟೋನ್ ವರ್ಕ್ ಇರುತ್ತೆ, ಎಂಬ್ರಾಯ್ಡ್ರಿ ವರ್ಕ್ ಇರುತ್ತೆ.
ಇದ್ರದ್ದು ಸ್ವಲ್ಪ ತುಟ್ಟಿ ಇರ್ತಾವೆ ಕ್ವಾಲಿಟಿ ಸರ್.
ಹಾಂ ಸರ್.
ನೋಡ್ಕೊರಿ ಸರ್, ಫುಲ್ ಅಸ್ತಿನ್ಗೆ ವರ್ಕು ಮತ್ತು ಫುಲ್ ನೋಡ್ರಿ ಪೀಸ್.
ಹಾಂ ಸರ್, ಪೀಸ್ ನೋಡ್ಕೋರಿ ಸ್ನೇಹಿತರೆ.
ಹೌದು
ನಿಮಗೆ ಯಾವ ಥರ ಡಿಸೈನ್ ಇದೆ ನೋಡ್ಕೋಬೋದು.
ನೋಡ್ರಿ ಸರ್,
ಫುಲ್ ನಿಮಗೆ ಡಿಸೈನ್ ವರ್ಕ್ ಇರುತ್ತೆ.
ಫುಲ್ ದುಪ್ಪಟ್ಟ ಅಂದ್ರೆ ಗ್ರ್ಯಾಂಡ್ ಸರ್ ನೋಡ್ರಿ.
ಇದರಲ್ಲಿ. ಇದು ದುಪಟ್ಟಾನು ನೋಡ್ಕೊರಿ ಸ್ನೇಹಿತರೆ, ಫುಲ್ ಗ್ರ್ಯಾಂಡ್ ಇರುತ್ತೆ.
ಹೌದು ಸರ್, ಗ್ರ್ಯಾಂಡ್
ಅದು ನಿಮಗೆ 2 metre 225 metre ಬರುತ್ತೆ.
225 sir, 225 cut ಐತವ್ ಸರ್.
ಹಾಂ ಸರ್.
ಯಾವ ಸಣ್ಣ ಸೈಜು ಅವು ಏನು ಇರೋದಿಲ್ಲ ಸರ್. ಕೊಡಿ ಫ್ಯಾನ್ಸಿ ಯಾವ ಥರ ಬೇಕಾ ಆ ಥರ ಪ್ಲೇನ್ ಅನ್ ಸಿಗ್ತೈತೆ ಸರ್.
ನಿಮಗೆ ಯಾವ ಥರ ಬೇಕು ಆ ಥರ ಪ್ಲೇನ್ ಬೇಕಂದ್ರೆ ಪ್ಲೇನ್ ಸಿಗತ್ತೆ, ಎಂಬ್ರಾಯ್ಡಿ ಬೇಕಂದ್ರೆ ಎಂಬ್ರಾಯ್ಡಿ, ಸ್ಟೋನ್ ವರ್ಕ್ ಬೇಕಂದ್ರೆ ಸ್ಟೋನ್ ವರ್ಕ್ ನಿಮಗೆ.
ಹೌದ್ರಿ ಹೌದ್ರಿ
ಮತ್ತು ಇದ್ರಾಗ ನಿಮಗೆ ಕುಂದನ್ ವರ್ಕ್ ಬೇಕಂದ್ರೆ ಅದನ್ನು ಸಿಗತ್ತೆ ಸ್ನೇಹಿತರೆ.
ಹೌದು, ಅದನ್ನು ಸಿಗ್ತೈತೆ ಸರ್. ಇದು 248 ರೂಪಾಯಿಗೆ ಬರೀ ಸರ್, ಪ್ರಿಂಟೆಡ್ ಕಾಟನ್ ಸರ್.
ಇದು ಹೌದು ಸರ್, 248 ರೂಪಾಯಿ ಸರ್ ಇದು.
ಹ್ಞೂ ಸರ್, ಹ್ಞೂ ಸರ್, ಇದು 248 ರೂಪಾಯಿ ನೋಡ್ರಿ ಫುಲ್.
ಓಕೆ ಓಕೆ, 250 ಒಳಗಡೆನಿದೆ ಸ್ನೇಹಿತರೆ, ನಿಮಗೆ ಆರಾಮಾಗಿ ಸೇಲ್ ಮಾಡ್ತಾರೆ.
ಹ್ಞೂ ಸರ್, ಇದು 300 350 ರೂಪಾಯಿ ಆರಾಮ್ಲಿಂದ ಕಣ್ಣು ಮುಚ್ಚಿ ಹೋಗ್ತೈತೆ ಸರ್.
ಹೌದು ಸರ್.
ಹ್ಞೂ ಸರ್, ಹ್ಞೂ ಸರ್,
ಓಕೆ ಸ್ನೇಹಿತರೆ, ಇದು ನೋಡ್ಕೋಬೋದು.
ಹಾಂ ಸರ್. ಮತ್ತು ಇದ್ರೆ
ಯಾಕಂದರೆ ಎಲ್ಲ ನಿಮಗೆ ಟ್ರೆಂಡಿಂಗ್ ಯಾವ ನಡೀತಾ ಇದೆ ಆ ಕಲೆಕ್ಷನ್ ಈ ಶಾಪ್ದಲ್ಲಿ ಸಿಗತ್ತೆ ನಿಮಗೆ.
ಇದು ಒಂದು ನೋಡ್ಕೊರಿ ಸರ್, scarf sir.
ಹಾಂ sir, Scarf sir ಇದು.
ಹೌದು ಸರ್, ಇದು ಸಾಟಿನ್ದಲ್ಲಿ ಬರ್ತೈತೆ ಸರ್, ನೋಡ್ಕೊರಿ ಸೈಜ್ ನೋಡ್ಕೊರಿ ಸರ್.
ಓಕೆ. ಹಾಂ ಸರ್. ಓಕೆ, ಸೈಜ್ ನೋಡ್ಕೋರಿ ಸ್ನೇಹಿತರೆ, ಇಲ್ಲಿ ಸೈಜ್ ನೋಡ್ಕೋಬೋದು.
ಹೌದು, ಇದು 80 ರೂಪಾಯಿಂದ ಐತಿ ಸರ್, ಪೂರ್ತಿ ಬಿಗ್ ಸೈಜ್ ಸರ್ ಅದು.
ಓಕೆ, ಸೈಜು ಬಿಗ್ ಇರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ ಸ್ನೇಹಿತರೆ.
ಹೌದು ಸರ್, ಹೌದು ಸರ್, ಕ್ವಾಲಿಟಿ ಮಾತ್ರ ಫೈನ್ ಇರ್ತವೆ ಸರ್. ನೋಡ್ಕೊರಿ ಸರ್,
ಓಕೆ, ಇದು ನೋಡ್ಕೊರಿ ಸ್ನೇಹಿತರೆ.
ಪೂರ್ತಿ ಹಿಂಗೆ ಚಾದ್ರ ಹಿಂಗೆ ನೋಡ್ರಿ, ಇಷ್ಟು ದೊಡ್ಡದು ಇದೆ ನೋಡ್ರಿ.
ಹೌದು ಸರ್, ಹೌದು, ಫುಲ್ ಅಗಲಾಗಿದೆ ಸ್ನೇಹಿತರೆ, ನೋಡ್ಕೋಬೋದು ಎಷ್ಟಿದೆ.
ಹೌದು, ಅಗಲ ಇದೆ ಸರ್, ಕ್ವಾಲಿಟಿ ಎಲ್ಲ ಚಲೋ ಬರ್ತೈತೆ ಸರ್.
ಹಾಂ ಸರ್.
ಮತ್ತು ಇದ್ರಾಗ ದುಪ್ಪಟ್ಟದಲ್ಲಿ ಇನ್ನೂ ಬಹಳ ವೆರೈಟಿ ಇದೆ. ನಾವು ಈಗ ಹೆಂಗ್ ತೋರಿಸ್ತಾ ಇದೀನಿ ಸರ್, ಮತ್ತೆ ಇನ್ನು ಎಲ್ಲ ಅಷ್ಟು ತೋರಿಸ್ಬೇಕಂದ್ರೆ 3-4 ತಾಸಿನ ವಿಡಿಯೋ ಆಗ್ಬೋದು ಸರ್.
ಹಾಂ, ಹೌದು ಹೌದು ಸರ್, ಅಷ್ಟಾಗತ್ತೆ ಸ್ನೇಹಿತರೆ.
ಅದ್ರ ಸಂಬಂಧ ಇಲ್ಲ ಎಲ್ಲ ವೆರೈಟಿ ಇಟ್ಟಿವಿ ಸರ್.
ಆಲ್ರೆಡಿ ವಿಡಿಯೋನ ಹಾಂ ಇಲ್ಲೇನು ಇದೆ ಸ್ನೇಹಿತರೆ ನಿಮಗೆ ಫ್ಯಾನ್ಸಿ ಸರ್, ಇದು ವರ್ಕ್ ಇದ್ದಿದ್ದು.
ಮತ್ತೆ ಈ ಕಡೆ ಮತ್ತೆ ಇಟ್ಟಿವಿ ಸರ್, ಇಲ್ಲಿ ನೋಡ್ಕೋರಿ ಸರ್. ಮತ್ತೆ ಇದೆ ಫ್ಯಾನ್ಸಿ ವೆರೈಟಿ ಸರ್, ವರ್ಕ್ ಇದ್ದಿದ್ದು ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ವೆರೈಟಿ ಇದೆ ಸರ್.
ಹಾಂ ಸರ್, ನಿಮಗೆ ಯಾವ ಥರ ಬೇಕು ಆ ಥರ ಎಲ್ಲ ವೆರೈಟಿ ಇದೆ ಸ್ನೇಹಿತರೆ.
ಮತ್ತೆ ಇದ್ರಾಗ ಡ್ರೆಸ್ ಮೆಟೀರಿಯಲ್, ಹೌದು ಸರ್, ಫ್ಯಾನ್ಸಿ ಅಂಥ ವೆರೈಟಿ 1000 ರೂಪಾಯಿ ಮಟ್ಟ ನಮ್ಮ ಕಡೆ ಸರ್ ಸೂಟ್ ಸಿಗ್ತೈತೆ, ಡ್ರೆಸ್ ಮೆಟೀರಿಯಲ್ ಸಿಗ್ತೈತೆ ಸರ್.
ಓಕೆ, ಇದು ನೋಡ್ಕೊರಿ ಸ್ನೇಹಿತರೆ, ಫುಲ್ ವರ್ಕ್ ಇರೋದು.
ಫ್ಯಾನ್ಸಿ ವೆರೈಟಿ ಇದೆ ಸರ್.
ಓಕೆ ಸರ್.
ಸೈಜು ಗೇರನ್ನು ಫುಲ್ ಇದಿರ್ತದೆ ಸರ್.
ಹಾಂ ಸರ್, ಫುಲ್ ಗೆರ ಇರುತ್ತೆ, ನೋಡ್ಕೋಬೋದು ಸ್ನೇಹಿತರೆ.
ಹ್ಞೂ ಸರ್, ಗೇರ ಫುಲ್ ಇರ್ತಾವೆ ಸರ್. ಈಗ ಇದು ಟ್ರೆಂಡಿಂಗ್ ಇದೆ ಸರ್.
ಓಕೆ, ಇದು ಹಿಜಾಬ್ ನೋಡ್ಕೋಬೋದು ಸ್ನೇಹಿತರೆ.
ಅಬ್ರೆ ಈಗ ರಂಜಾನ್ ಹಬ್ಬ ಬರಾಕತ್ತಲ್ಲ ಸರ್, ಅವ್ರಿಗೆ ಸರ್ ಇದು ಫುಲ್ ಟ್ರೆಂಡಿಂಗ್ ಇದೆ ಸರ್.
ಹಾಂ ಸರ್.
ಅಜಾಬಿ ನೋಡ್ರಿ, ಇಲ್ಲ ಫ್ಯಾನ್ಸಿ ವೆರೈಟಿ ಸರ್, ಇಷ್ಟಾನ್ ಇದ್ದಿದ್ದು ಅಲ್ಲ
ಓಕೆ ಓಕೆ, ಇದು ಸ್ಕಾರ್ಫ್ದಲ್ಲಿ ಸ್ನೇಹಿತರೆ ಇದು. ಹಾಂ ಸರ್, ಇದು ನೋಡ್ಕೊಳ್ಳಿ ಸ್ನೇಹಿತರೆ, ಎಷ್ಟು ಅಗಲಾಗಿ ಇದೆ ನೋಡ್ಕೋಬೋದು.
ನೋಡಿ ಸರ್. ಇವು ನಾವು ಏನು ನೋಡ್ಕೇಸಿ ಅದೇನು ಬಿಚ್ಚಿಲ್ಲ ಸರ್.
ಹಾಂ ಓಕೆ, ನೋಡ್ಕೊಳ್ಳಿ ಸ್ನೇಹಿತರೆ, 225.
ನೋಡಿ ಸರ್, 225 ಕಟ್ಟಿದೆ ಸರ್, ನೋಡ್ಕೊ.
ಓಕೆ, ಇಷ್ಟು ಅಗಲಿರುತ್ತೆ ಸ್ನೇಹಿತರೆ ನಿಮಗೆ ಇದು ನೋಡ್ಕೋಬೋದು.
ಹೌದು ಸರ್, ಹೌದು ಸರ್. ಇದು 60 ರೂಪಾಯಿ ಸರ್, ಬರೀ ಕಾಟನ್ ದುಪ್ಪಟ್ಟ ಸರ್,
60 ರೂಪಾಯಿ ಸರ್. ಓಕೆ, 225 ಇದೆ ಸ್ನೇಹಿತರೆ, ಬರೀ 65 ರೂಪಾಯಿದಲ್ಲಿ ಸಿಗ್ತಾ ಇದೆ.
ಅಲ್ಲ ಫ್ಯಾನ್ಸಿ ವೆರೈಟಿ. ಹೌದ್ರಿ, ಹೆಂಗಂದ್ರೆ ಸರ್ ದುಪ್ಪಟ್ಟ 27 ರೂಪಾಯಿ ಸಿಗ್ತದೆ, ನಾವು ಮುಂಚೆ ಹೇಳಿದ್ದೆ ಸರ್.
ಹಾಂ ಹೌದು ಸರ್, ಕಾಟನ್ ಸರ್ ಇದು.
ಅಂದ್ರೆ ಈ ಕಾಟನ್ ಬಟ್ಟೆ ಸರ್, ಅದು ಬೇರೆ ಬಟ್ಟೆ ಬರ್ತೈತೆ ಸರ್. ಮತ್ತೆ ಸಿಫಾನು ಅಲ್ಲ ಇಂಥವು ಫ್ಯಾನ್ಸಿ ಎಲ್ಲ ವೆರೈಟಿಗಳು ಇದು ಬಾನ್ನಿ ಟೈಪ್ ಅಂತ ಸಿಗ್ತೈತೆ ಸರ್.
ಹಾಂ ಹಾಂ ಸರ್. ಹಾಂ ಓಕೆ ಸರ್, ಬಾಂದಿನಿ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ ಸ್ನೇಹಿತರೆ.
ನೋಡ್ಕೊಡಿ ಸ್ಕಾರ್ಫ್. ಹೌದು, ಅದನ್ನು ಸಿಗ್ತೈತೆ ಸರ್. ಹೌದು, ಕ್ವಾಲಿಟಿ ಮತ್ತು
ಎಲ್ಲ ವೆರೈಟಿ ಇದೆ, ಶಾಪಿಗೆ ಒಂದು ಸತ ವಿಸಿಟ್ ಕೊಡಿ ಬಸ್. ಇದು ಎಲ್ಲ ಸೆಟ್ ಸ್ನೇಹಿತರೆ, ನಿಮಗೆ 3 ಪೀಸ್ 2 ಪೀಸ್ ಈ ಥರ ಎಲ್ಲ ಸೆಟ್ ಇವ್ರ ಹತ್ರ ಸಿಗತ್ತೆ.
ಹೌದು ಸರ್, ಪೂರ್ತಿ ಸೆಟ್ ಸರ್ ನೋಡ್ರಿ. ಮತ್ತು ಇದು ಸರ್ ಕಾಂಟ್ರಾಸ್ಟ್ ಬರ್ತೈತೆ ಸರ್, ಸೆಲ್ಫ್ ಇಲ್ಲ.
ಹೌದು ಸರ್.
ನೋಡ್ರಿ ಸರ್, ಸೈಜ್ ನೋಡ್ಕೊರಿ ಸರ್, ಮತ್ತು ಈಗ ಮಾರ್ಕೆಟ್ದಲ್ಲಿ ಸರ್ ಸೈಜಿಂದು ಭಾಳ ತೊಂದರೆ ಇದೆ ಸರ್.
ಹಾಂ ಸರ್. ಹೌದೌದು ಸರ್.
<laughs> ಯಾಕೆಂದ್ರೆ ಅವು ರೇಟ್ ಸಂಬಂಧ, ಕಾಸ್ಟಿಂಗ್ ಸಂಬಂಧ ಸರ್ ಸೈಜ್ಗೆ ಶಾರ್ಟ್ ಮಾಡ್ಬಿಡ್ತಾರೆ ಹಂಗೆ ಸರ್.
ಶಾರ್ಟ್ ಮಾಡಿಬಿಡ್ತಾರೆ ಸರ್. ಹೌದೌದು.
ಇವೆಲ್ಲ ಸಿಲ್ಕ್, ಇವೆಲ್ಲ ಖುಷಿ ಬ್ರ್ಯಾಂಡಿಂದ ಸರ್.
ಹಾಂ ಸರ್.
ನೋಡ್ಕೊಡಿ ಸರ್, ಇದು ಬ್ರ್ಯಾಂಡ್ ಇದೆ ಖುಷಿ. 3 ಪೀಸ್ದಲ್ಲಿ ಖುಷಿ ಬ್ರ್ಯಾಂಡಿಂದ ಕಾಂಬೋ ಪ್ಯಾಕ್ ಸಿಗ್ತದೆ ಸರ್.
Okay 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 sir. Combo pack section ಇದೆ.
ಇವು ಇಲ್ಲಿ ನಮ್ಮ ಕಡೆ ನೈಟಿ ಸರ್ ಇದೆ.
ಹಾಂ
ಮತ್ತು ಕಾಟನ್ ನೈಟಿ, ನೈಟಿದಲ್ಲಿ ಭಾಳ ತುಂಬ ವೆರೈಟಿ ಇದೆ ಸರ್. ಕಾಟನ್ ಇದೆ, ಕರಸ್ ಇದೆ ಸರ್.
ಹಾಂ ಸರ್.
ನಮ್ಮ ಕಡೆ ಸ್ಟಾರ್ಟಿಂಗ್ ರೇಂಜ್ 100 ರೂಪಾಯಿ ಇದೆ ಸರ್.
100 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ sir.
ಹ್ಞೂ ಸರ್, ನಮ್ಮ ಕಡೆ 100 ರೂಪಾಯಿ ಚಾಲು ಆಗ್ತೈತೆ ಸರ್ ನೈಟಿಗಳು.
Okay. Nighty sir.
ಹೌದು, ಕರಸ್ ಬಟ್ಟೆಗೆ ಸರ್.
Crush ಬಟ್ಟೆ ಇರುತ್ತೆ ಸರ್.
ಹೌದು ಸರ್, 100 ರೂಪಾಯಿ ಇದೆ.
ಓಕೆ.
ಮತ್ತು ನಮ್ಮ ಕಡೆ ಸೆಲೆಕ್ಸ್ ಇದೆ sir, S, M, L, XL, XXXL ವರೆಗೆ ಇದೆ ಸರ್.
ಹಾಂ sir.
ಇದ್ರಾಗೆ ಒಟ್ಟು ನಾವು ಸೈಜ್ ಮೇಂಟೈನ್ ಮಾಡ್ತೀವಿ ಸರ್.
ಓಕೆ ಓಕೆ
ಅಂದ್ರೆ XXXL ಬೇಕಂದ್ರೆ XXXL sir.
ಓಕೆ. ಯಾಕಂದ್ರೆ ಒಂದೊಂದು ಕಡೆ ತ್ರಿಬಲ್ ಎಕ್ಸ್ ಸಿಗಲ್ಲ, ಅದು ನಿಮಗೆ ಈ ಅಂಗಡಿದಲ್ಲಿ ಸಿಗತ್ತೆ ಸ್ನೇಹಿತರೆ, ವಿಸಿಟ್ ಮಾಡಿರಿ ನೀವು.
ಒಂದು ಇಲ್ಲ ಸರ್, ಸಿಕ್ಕೋದಿಲ್ಲ ಸರ್. ಹ್ಞೂ ಸರ್, ಹ್ಞೂ ಸರ್. ಇದು ನೋಡ್ರಿ, ಕ್ವಾಲಿಟಿ ನೋಡ್ರಿ ಸರ್.
ಹಾಂ ಸರ್.
ಬರೀ 35 ರೂಪಾಯಿಂದ ಇದೆ ಸರ್ ಅದು.
ಹಾಂ ಸರ್.
35 ರುಪೀಸಿಂದ ಇದೆ ಸರ್. ಹೌದು ಸರ್, ಒಳ್ಳೆ ಕ್ವಾಲಿಟಿ ಸರ್.
35 ರುಪೀಸ್ ಸರ್ ಇದು. ಓಕೆ, ಒಳ್ಳೆ ಕ್ವಾಲಿಟಿ ಇರುತ್ತೆ ಸ್ನೇಹಿತರೆ.
ಕ್ವಾಲಿಟಿ ಮಾತ್ರ ಒಳ್ಳೇದಿದೆ ಸರ್. ಮತ್ತು ನಮ್ಮ ಕಡೆ ಸರ್,
ನೈಟಿ ಒಳಗೆ ಎಲ್ಲ ವೆರೈಟಿ ಇದೆ ನೋಡ್ಕೊರಿ ಇಲ್ಲಿ. ನೈಟಿ ಒಳಗೆ ನಿಮ್ಗೆ ಯಾವುದು ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ನೈಟಿ ಸೆಕ್ಷನ್ ಸ್ನೇಹಿತರೆ ಇದು. ಅದೇ ಥರ ಈ ಸೈಡ್ ನೋಡಿದ್ರು ಅಲ್ಫೈನ್ ಬಟ್ಟೆ,
ನಮ್ಮ ಕಡೆ ಈಗ ಟ್ರೆಂಡಿಂಗ್ ಇದೆ ಸರ್ ಅಲ್ಫೈನ್ ಬಟ್ಟೆ ಸರ್. ಅಲ್ಫೈನ್ ನೈಟಿದಲ್ಲಿ ಸರ್ ಒಳ್ಳೆ ಕ್ವಾಲಿಟಿ, ಒಳ್ಳೆ ಪ್ಯಾಟರ್ನ್ ಅಲ್ಫೈನ್ ಬಟ್ಟೆ ಸರ್.
ಅಲ್ಫೈನ್ ಸರ್ ಇದು.
ನೋಡ್ರಿ, ಸೈಜ್ ನೋಡ್ಕೊರಿ ಸರ್. ಇದು ಬರೀ 229 ಇದೆ ಸರ್.
ಸೈಜ್ ನೋಡ್ಕೊಂಡು ಸ್ನೇಹಿತರೆ. 229 sir.
ಹೌದು ಸರ್, ಪೂರ್ತಿ ರೀಸನಬಲ್ ರೇಟ್ಗೆ ಸರ್.
ಓಕೆ. ಅಲ್ಫೈನ್ ಎಲ್ಲ ಕಡೆ ಜಾಸ್ತಿ ಇರುತ್ತೆ ಸ್ನೇಹಿತರೆ, ಇಲ್ಲಿ ನಿಮಗೆ ಕಮ್ಮಿ ಇದೆ.
ಸೈಜ್ ಗೀಜ್ ಎಲ್ಲ ಸೈಡ್ ಪಾಕೆಟ್ ಇರ್ತಾವ ಸರ್, ಎಲ್ಲ ಕ್ವಾಲಿಟಿ ಗಿಲ್ಟಿ ಚಲೋ ಇರ್ತಾವ ಸರ್.
ಹಾಂ ಸರ್. ಓಕೆ.
ಮತ್ತು ನಮ್ಮ ಕಡೆ ಸ್ಲೀಪನ್ ಇದೆ ಸರ್ ಕಡಿಮೆ ರೇಟ್ಗೆ.
ಹಾಂ ಸರ್.
ಸ್ಲೀಪ್ ಅಂದ್ರೆ ಬಾಕ್ಸ್ ಪ್ಯಾಕಿಂಗ್ ಇಂದು.
ಓಕೆ. ಅಂದರೆ ಲೇಡೀಸ್ ಅಂಡರ್ ಗಾರ್ಮೆಂಟು ನಿಮ್ಮ ಹತ್ರ ಸಿಗುತ್ತೆ ಸರ್.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಮತ್ತು ಎಲ್ಲ ವೆರೈಟಿಗಳು ಇದೆ ಸರ್. ಲಂಗ ಇದೆ, ಸಾರಿ ಲಂಗ ಸರ್, ಅವನ್ ಸಿಗ್ತೈತೆ ಸರ್.
ಹಾಂ ಸರ್. ಸಾರಿ ಲಂಗ ಸರ್. ಓಕೆ.
ಯಾವ ರೀತಿಗೆ ಸಿಕ್ಬೇಕಾದ್ರೆ ಆ ರೀತಿಗೆ ನೈಟಿಗಳು ಮತ್ತು ಎಲ್ಲ ವೆರೈಟಿಗಳು ಸಿಗ್ತೈತೆ.
ಹಾಂ ಸರ್. ಎಲ್ಲ ವೆರೈಟಿ ಇರುತ್ತೆ.
ಹ್ಞೂ ಸರ್, ಸೇಫ್ ವೇರ್ ಅಂತಾರೆ.
ಹಾಂ ಸರ್. ಓಕೆ.
ಇದು 235 ಇದೆ ಸರ್ ರೇಟ್. ಹೌದು Sir, ಸ್ಟಿಚೇಬಲ್ ಇರ್ತಾವೆ ಸರ್.
235 sir. Okay. ಸ್ಟ್ರೆಚಬಲ್ ಇರುತ್ತೆ ಸರ್ ಇದು.
ಹೌದು, ಸ್ಟಿಚೇಬಲ್ ಇರ್ತಾವೆ.
ಓಕೆ.
ಕ್ವಾಲಿಟಿ ಮಾತ್ರ ಚಲೋದಿರ್ತಾವೆ ಸರ್.
ಹಾಂ ಸರ್.
ಸರ್ ನಮ್ಮ ಕಡೆ ನೈಟಿ ಮತ್ತು ಜರ್ಸಿ ಬಟ್ಟೆಗೆ ಸಿಗ್ತೈತೆ ಸರ್. 100 ರೂಪಾಯಿಂದ ಚಾಲು ಆಗ್ತದೆ ಅದನ್ನ ಸರ್.
ಹಾಂ ಸರ್. ಹಾಂ ಸರ್. ಓಕೆ.
ಅದ್ರಾಗೆ 100 ರೂಪಾಯಿಂದ ಸಿಗ್ತೈತೆ ಸರ್.
ಹಾಂ, 100 ರೂಪಾಯ್ದು ಬೇಕಂದ್ರೆ ಅದೂ ಇದೆ, 300 ರೂಪಾಯ್ದು ಬೇಕಂದ್ರೆ.
ಹೌದು, ಅದೇ ಜರ್ಸಿ ಬಟ್ಟೆಗೆ ಮತ್ತು ಕರಸ್ ಬಟ್ಟೆಗೆ ಇದೆ ಸರ್, ಎರಡೂ ಇದೆ ಸರ್. ಇದು ನೋಡಿ ಸರ್, ಹಾಫ್ ಅಸ್ತಿನ ಬರ್ತೈತೆ.
ಓಕೆ ಓಕೆ ಸರ್.
ಮತ್ತು ಇದ್ರಾಗ ಸರ್ ಫುಲ್ ಅಸ್ತಿನ ಬೇಕಂದ್ರೆ ಇದು ಒಂದು ಸಿಗ್ತೈತೆ ಸರ್.
ಹಾಂ ಸರ್.
ಇದ್ರಾಗೆ ಎಕ್ಸಲ್ ಮತ್ತು ಡಬಲ್ ಎಕ್ಸಲ್ ಎರಡೂ ಇದೆ ಸರ್.
ಎರಡೂ ಇದೆ ಸರ್.
ಹೌದು ಸರ್, ಫುಲ್ ಅಸ್ತಿನ ಸರ್ ನೋಡ್ರಿ ಸರ್.
ಓಕೆ ಓಕೆ. ಫುಲ್ ಹಚ್ತೀನಿ ಸರ್ ಇದು.
ಫುಲ್ ಅಸ್ತಿನಿಂದ ಮತ್ತು ನಮ್ಮ ಕಡೆ ಅಲ್ಫೈನ್ ಬಟ್ಟೆಗೇನು ಇದೆ ಸರ್.
ಹಾಂ ಸರ್.
ಅಲ್ಫೈನ್ಗೆ, ಕಾಟನ್ಗೆ, ಕಾಟನ್ನಾಗ ಸರ್ ನಮ್ಮ ಕಡೆ ಫುಲ್ ಅಸ್ತಿನ ಭಾಳ ಚೀಪ್ ಇದೆ ಸರ್ ರೇಟ್.
ಹಾಂ ಸರ್.
ಹೌದು, ಪೂರ್ತಿ ಕಡಿಮೆ ರೇಟ್ಗೆ ಇದೆ ಸರ್ ನೋಡ್ರಿ. ಫುಲ್ ಅಸ್ತಿನ ಸರ್ 145 ರೂಪಾಯಿಗೆ ಸರ್.
ಕಮ್ಮಿ ರೇಟಿಗೆ. ಓಕೆ, 145 ರೂಪಾಯಿ ಸರ್ ಇದು ಕಾಟನ್.
ಹೌದ್ರಿ, ಕಾಟನ್ ಬಟ್ಟೆ ಸರ್, ಒಳ್ಳೆ ಬಟ್ಟೆ ಮತ್ತು ಕ್ವಾಲಿಟಿ ಮಾತ್ರ ಫೈನ್ ಇದೆ ಸರ್.
ಓಕೆ ಓಕೆ ಸರ್.
ಮತ್ತೆ ಇದ್ರಾಗ ಅಲ್ಫೈನ್ ಹೆಂಗ್ ಬೇಕಂದ್ರೆ ಅಲ್ಫೈನ್ನಾಗೆ ಸಿಗ್ತೈತೆ ಸರ್.
ಹಾಂ ಸರ್.
ಅಲ್ಫೈನ್ನಾಗೆ ಯಾವ ರೀತಿಗೆ ಬೇಕೋ ಆ ರೀತಿಗೆ ಸಿಗ್ತೈತೆ ಸರ್.
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ.
ಹ್ಞೂ ಸರ್,
ಅಲ್ಪೈನ್ದಲ್ಲಿ ನಿಮಗೆ ಎಲ್ಲ ವೆರೈಟಿ ಇಟ್ಟಿದ್ದಾರೆ.
ಫುಲ್ ಅಸ್ತಿನ ಸರ್.
ಫುಲ್ ಅಷ್ಟೇನಿಲ್ಲ ಸರ್.
ಮತ್ತು ಇದ್ರಾಗ 60 ಇಂಚಿಂದ ಸಿಗ್ತೈತೆ ಸರ್.
ಹಾಂ ಸರ್.
ಅದ್ರಾಗ ಅಲ್ಫೈನ್ ಬಟ್ಟೆಗೆ 60 ಇಂಚಿಂದ ಉದ್ದ ಬರ್ತೈತಲ್ಲ, ಅವೊಂದು ಸಿಗ್ತೈತೆ ಸರ್.
ಓಕೆ ಓಕೆ. ಹಾಂ ಸರ್. ಓಕೆ, ಜಾಸ್ತಿ ಲಾಂಗ್ ಇದ್ದವ್ರಿಗೆ ಬೇಕಂತ ಹೇಳಿ ಅದನ್ನು ಸಿಗತ್ತೆ.
ಹೌದು ಸರ್, ಎಲ್ಲ ವೆರೈಟಿಗಳು ಸಿಗ್ತೈತೆ. ಮತ್ತು.